ಅದು ಏನಂದ್ರೆ ಅನ್ಸ್ಕೊಂಡು ಸಹಿಸ್ಕೊಂಡು ಬಂದಿದ್ದೈತಿ. ನಾ ಎಷ್ಟೋ ಸಲ ನೋಡಿ ಅವಳು ಹೋಗಿ ಅವಮಾನ ಮಾಡ್ಸಿದ್ದು ಐತಿ. ನಿಜ ಹೇಳ್ಬೇಕಂತಂದ್ರೆ ನಾನು ನನ್ನ ಹೋದ್ಮೇಲೆ ನಮ್ಮ ತಾಯಿ ಸಪೋರ್ಟ ಮಾಡೀನಿ, ಆಕಿಗೇನು ಸಪೋರ್ಟ್ ಮಾಡಿಲ್ಲ ನಾನು.
ಎಲ್ಲಿಟ್ರಿ? ಓ ಹೋ ಹೋ, ಇಲ್ಲಿಟ್ಟರೆ ಸೈಡ್. ಇವ್ರು ಹೊರಗೆ ಬಂದಿಲ್ಲ ಇವತ್ತು, ಇಲ್ಲಂದ್ ಹಿಂದೆ ಓಡಿ ಬರೋರು.
ಎಲ್ಲರಿಗೂ ಒಂದು ಸರ್ಪ್ರೈಸ್, ಯಾರಿಗೇನು ಗೊತ್ತಿಲ್ಲ, ಸ್ಪೆಷಲ್ ಸರ್ಪ್ರೈಸ್. ಗೆಸ್ಟ್ ಮಾಡ್ರಿ.
ಏನಪ್ಪ ಅದು? ಏ ಸರ್ಪ್ರೈಸ್ ಐತಲ್ಲ ಪಾಪ, ಸರ್ಪ್ರೈಸ್.
ಹೇಳ. ಬಿಸಿ ಬಿಸಿ ಬಿರಿಯಾನಿ ತಣ್ಣ ಮಳೆ ಸರಿ ಇಲ್ಲ ಮರಿ ತನು ಹೊರ ಸರಿ.
Happy Mother's Day, Mummy.
Thank you. ಇಲ್ಲೇ ರೀ, ಅದು ಪಪ್ಪನ ಮಗ ರೀ, ಇದು ಮಮ್ಮಿ ಮಗ, ಇಲ್ಲೇ ಗೊತ್ತಾಗ್ಬಿಡ್ತೈತಿ ಅಂತಿದ್ವಿ.
ಹೆಂಗೆ ರಿವೆಂಜ್? ಅವನ ಜೊತೆ ಭಾಳ ಕ್ಲೋಸ್ ಅನ್ನೋಕ್ಕಿಂತ ನಾನು ನಮ್ಮ ಭಾಳ ಇಷ್ಟಪಡ್ತೀನಿ ರೀ ಅವಾಗ. ಈಗೂ ಕೂಡ ಒಂದು ಅದೇನು ಅದು ಹೇಳಕ್ಕೆ ಹೇಳಿದ್ರೆ
ಮನ್ಸಲ್ಲಿ ಹೇಳ್ತಾರೆ ಹೇಳಕ್
ನಾನು ಕರೆಕ್ಟಾಗಿ ತಾಯಿ ನೋಡ್ಕೊಂಡ್ರೆ ಕರೆಕ್ಟಾಗಿ ಹೆಂಡತಿ ನೋಡ್ಕೊಂಡು ಐತೆ. ಆದ್ರೆ ನಮ್ಮ ಅವನಿಗೆ
ನಮ್ಮ ತನ ತಿನ್ಸಾಕತೈತ್ರಿ ನಾನು.
ಹ್ಯಾಪಿ ಮದರ್ಸ್ ಡೇ, ತಾಯಿಂದಿರ ದಿನದ ಶುಭಾಶಯಗಳು.
Thank you.
ನಿಂದು ಸ್ಪೆಷಲ್ ತಾಯಿ ನನಗೆ ನನ್ನ ತಾಯಿನ ಅನ್ಕೊಂಡು ನಾನು ಅದು ಈಶ್ವರ ನಾನು ನಮ್ಮ ಮೌನ ಇಲ್ಲ ಅನ್ಕೊಂಡು ಖುಷಿ ಪಟ್ಟೆ ಆ ಪ್ರೀತಿನ. ಬಾ ಮನ್ವಿತ, ಏನಂದೆ? ಬಿರಿಯಾನಿ ಬಿರಿಯಾನಿ ಯಾಕಿದ್ ಮನ್ವಿತ ನಿಂಗೆ ಬಿರಿಯಾನಿ ಯಾಕೆ ಅದು?
Basmati rice.
ಹಾಂ, ಬಾಸುಮತಿ ರೈಸಾ? ಅಕ್ಕಿ.
ರಾತ್ರಿ ಹೊರಗಡೆ ಮುಕ್ಕೊಂಡಿರ್ತೀವಿ, ಬರೀ ಎಬ್ಸದೆ ಎಬ್ಸೋದು ಮಾಡಾಕತ್ತೈತಿ, ಮಳೆ ಬರತ್ತೆ. ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮಿದೇವ್ರಿ, ಮಸ್ತ್ ಅದೀವಿ. ಸ್ನೇಹಿತರೆ, ಬರೀ ಈಗ ನಾನು ಬೆಳಗಿಂದ ಲಾಗ್ ಚಾಲೂ ಮಾಡಾಕತ್ತೀನಿ. ಬೆಳಗ್ಗೆ ಟೈಮ್ ಆಗೈತಿ, 9 ಗಂಟೆ ಆಗೈತಿ. ಬೆಳಗಿನ ಮಾರ್ನಿಂಗಿಂದೆಲ್ಲ ಕೆಲಸ ಎಲ್ಲ ಮುಗ್ದೈತಿ. ಸ್ನಾನ, ಪೂಜೆ, ನಾಷ್ಟ ಎಲ್ಲ ಮುಗ್ದೈತಿ.
Mummy, mummy, ನಾವು ಬರ್ತಿದ್ದೀಯಲ್ಲ.
ಅದು ತಿಂದಿಲ್ಲ, ನಾಷ್ಟ ಮಾಡಿ ಇಟ್ಟಿದ್ದೀನಿ. ಜೇಜಿ ಹೋಗಿ, ಯಾವ ಜೇಜಿ ಹೋಗಿಯಪ್ಪ ಇವತ್ತು?
ಏನು ಮಾಡಿದ್ದೀನಿ?
ಹೊಳಿಲಿ ಇದು ಏನಾಗೈತಿ ಕಿವಿ ಅಂದು ಮುರಿಯಾಕತ್ತೈತ. ಉಪ್ಪಿಟ್ಟು ಮಾಡಿದ್ದೆ ಸ್ನೇಹಿತರೆ, ತನಗೆ ಹಾಕೊಟ್ಟಿನಿ, ತಿಂದಿಲ್ಲ. ಒಂದೆರಡು ಇಷ್ಟಿಷ್ಟು ತಿಂದು ಹಾಗೆ ಇಟ್ಟ ನನ್ನ ಪ್ಲೇಟ್ನ.
ನಂಗೂ ಹಾಕೋದು.
ಹಾಂ, ಈಗ ಮನ್ವಿತೆ ನಾನೇ ನಾಷ್ಟ ಮಾಡ್ಬೇಕ್ರಿ. ಯಜಮಾನ್ರು ಇನ್ನೂ ಬಂದಿಲ್ಲ, ಅವ್ರು ಬಂದಮೇಲೆ ತೊಗೊಂಡೋಗ್ತಾರೋ ಇಲ್ಲ ಇಲ್ಲೇ ತಿಂತಾರೋ ಗೊತ್ತಿಲ್ಲ, ನೋಡೋಣ. ಇವತ್ತು ನಾನು ಮಾಡಿರೋ ಉಪ್ಪಿಟ್ಟು ಇವತ್ತು ಸ್ಪೆಷಲ್ ಉಪ್ಪಿಟ್ಟು ನಮ್ಮ ತನಗೆ ಹಾಕೊಟ್ಟಿದ್ದು ಇಲ್ಲೇ ಐತೆ ನೋಡ್ರಿ. ಇವತ್ತು ಸ್ವಲ್ಪ ಇದನ್ನು ಏನು ಅರಿಶಿನ ಹಾಕಿ ಮಾಡೀನಿ, ಕಲರ್ಫುಲ್ಲಾಗಿ ಡಿಫ್ರೆಂಟಾಗಿ ಇಷ್ಟ ಆಗುತ್ತೆ ಮಕ್ಕಳಿಗೆ ಅಂತೇಳಿ. ನಾನು ಮೊನ್ನೆ ಬೆಂಗ್ಳೂರಿಗೆ ಹೋದ್ವಲ್ರಿ, ಅಲ್ಲಿ ಕಸ್ತೂರಿ ಅಕ್ಕ ಅವ್ರ ಮನ್ಯಾಗ ಅವ್ರು ಹಂಗೆ ಮಾಡಿದರು, ಅರಿಶಿನ ಹಾಕಿ ಮಾಡಿದ್ರು. ನಂಗೆ ಇಷ್ಟ ಆಗಿತ್ತು ಅದು, ಯಜಮಾನ್ರಿಗೆ ಭಾಳ ಇಷ್ಟ ಆಗಿತ್ತು. ಚೆನ್ನಾಗೈತಲ್ಲ ಈ ಥರ ಮಾಡೊಮ್ಮೆ ಅಂತ ಅಂದಿದ್ರು. ಹಾಗಾಗಿ ಅರಿಶಿನ ಹಾಕಿ ಉಪ್ಪಿಟ್ಟು ಮಾಡೀನಿ. ನೋಡೋಣ ಹೆಂಗೈತೆ ಅಂತ ಟೇಸ್ಟ್ ಮಾಡ್ತೀನಿ. ಬರ್ರಿ, ಇವತ್ತಿನ ಲಾಗು ಈಗ ಸ್ಟಾರ್ಟ್ ಮಾಡಕತ್ತೀನಿ. ಇವತ್ತಿನ ಹೋಲ್ ಡೇ ಏನೆಲ್ಲ ಇರುತ್ತೆ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಹ್ಞೂ, ನನಗನು ಚಲ್ತಿ ಚಲ್ತಿ ಚಲ್ತಿ. ಹಾಂ, ತೆಗಿಯನ್ ಇನ್ನೊಮ್ಮೆ ತಿನ್ಸು ತಿನ್ಸು. ಹ್ಞೂ, ನಮ್ಮ ತನ ತಿನ್ಸಾಕತ್ತೈತ್ರಿ ನಾನು. ಹ್ಞೂ, ಐತೆ. ಈ ಹುಡುಗ ಈಗ ಎದ್ದು ಬಂದಾನ್ರಿ, 8 ಗಂಟೆಗೆ ಎದ್ದಾನೆ ಇವತ್ತು.
ಅಂದುತ್ತೆ ಮಾಡ್ಲಿಕ್ಕೆ.
ಇಬ್ರಿಗೂ ಸ್ವಲ್ಪ ಕೆಮ್ಮೈತೆ ಲೈಟಾಗಿ. ಊರಿಂದ ಬಂದಾಗ ಇತ್ತು ಮನುಗ, ಕಡಿಮೆ ಆಗಿತ್ತು. ನೀನು ಬ್ಯಾಡ ಅಂದ್ರೆ ಆರಾಮಾಗೈತೆ ಅಂತೇಳಿ ಸ್ವಲ್ಪ ಚಿಪ್ಸು ಚಕ್ಲಿ ಅದು ತಿಂದಾನ. ಅದು ಇವತ್ತು ಮತ್ತೆ ಜಾಸ್ತಿ ಆಗೈತೆ. ರಾತ್ರಿ ಹೊರಗಡೆ ಮಕ್ಕೊಂಡಿರ್ತೀವಿ, ಬರೀ ಎಬ್ಸೋದೇ ಎಬ್ಸೋದು ಮಾಡಾಕತ್ತೈತಿ. ಮಳೆ ಬರತ್ತಾ, ಅದು ಪೂರ್ತಿ ಜೋರಾಗಿ ಮಳಿನ ಅಲ್ರಿ, ಒಟ್ಟು ನಾವು ಎದ್ದು ಒಳಗೆ ಬರಂಗೆ ಮಾಡ್ತೈತಿ, ನಿದ್ದಿನ ಆಗೋದಿಲ್ಲ. ಯಜಮಾನ್ರು ಭಯ ಆಗತ್ತೈತಿ, ಇನ್ನೊಂದು ಸರಿ ಮಕ್ಕೋತೇನ ಹೊರಗೆ ಅಂತೇಳಿ. ಬರೀ ಈಗ ನಾಷ್ಟ ಮಾಡಿ ಮತ್ತೆ ಲಾವ್ ಕಂಟಿನ್ಯೂ ಮಾಡು.
ಮಮ್ಮರ ಮಳೆ ಬರ್ಲಿತ್ತಾನ ನಿನ್ನು?
ಸ್ವಲ್ಪ ಬಂದಿತ್ತು. ಯಜಮಾನ್ರು ನಾಷ್ಟ ಮಾಡಕ್ಕೆ ಬಂದಾರಿ. ಹೆಂಗೈತಿ ಉಪ್ಪಿಟ್ಟು? ಮೊನ್ನೆ ಕಸ್ತೂರಿ ಅಕ್ಕ ಮಾಡಿದ್ ನೋಡಿ ಸೂಪರ್ ಆಗೈತೆ ಅಂದಿದ್ದೆಲ್ಲ, ಅದಕ್ಕೆ ಹಂಗೆ ಮಾಡಿ ನಾನು ಅರಿಶಿನ ಹಾಕಿ.
ಮಮ್ಮಿ.
ಓಪ.
ಹೋಟೆಲ್ ಮಾತಲ್ಲ ಜಾಜ.
ಚಲೋ ಆಯ್ತು.
ಅದಾನ ಹೋಟೆಲ್ಲೇ ಮಾಡ್ತಾರಲ್ರಿ, ಅದ ಅಂತ್ರಿ ಅದು.
ಸಣ್ಣ ಹೋಟೆಲ್.
ಹ್ಞೂ ಹ್ಞೂ ಹಾಂ, ಚಲೋ ಆಯ್ತು.
ಚಲೋ ಐತ್ಯಾ? ಸೇವ್ ಖಾಲಿ. ಮಗ ನೋಡಲ್ಲಿ ಹಾಕ್ಸ್ಕೊಂಡು ಇಟ್ಟಿದ್ದು ಮನ್ವಿತ್ ಮನ್ವಿತ್ ಅಂದದ ಪ್ಲೇಟ್.
ತಿನ್ಮನೆ ಯಾಕೆ ಊಟ ಮಾಡತ್ತಿಲ್ಲ?
ಕಪ್ನ್ಯಾಗ ಹಾಕಿ ಬೌಲೆ ಹಾಕಿ ಹಾಕ್ತೀವಲ್ಲ, ಹಂಗೆ ಹಾಕೊಟ್ಟೀನಿ.
ಏನು ತಿನ್ನೋದು, ತಿನ್ನೋದು ಹೋಗೋದು, ಏನು ಊಟನ ಮಾಡಂಗಿಲ್ಲ ಸರಿಯಾಗಿ.
ಇಟ್ಟಿಟ್ಟು ತಿಂತಾನೆ ಎದ್ದೇಳ್ತಾನ.
ಇಲ್ಲಪ್ಪ, ಒಂದ್ ಪ್ಲೇಟ್ ತಿಂದಿನಿ ನಾನು.
ಹೌದು ಬಿಡಪ್ಪ, ಭಾರಿ. ಒಂದು ಪ್ಲೇಟು, ಒಂದು ಪ್ಲೇಟ್ಗೆ ಒಂದು ಬೌಲ್ಗೆ ಭಾಳ ವ್ಯತ್ಯಾಸ ಐತಿ ಮನು.
ಹ್ಮ್ ಹ್ಮ್.
ಅಷ್ಟು ಅಂಥ ಬೌಲಿನ ಉಪ್ಪಿಟ್ಟು 4 ಉಪ್ಪಿಟ್ಟಾದ್ರೆ ಒಂದು ಪ್ಲೇಟ್ ಉಪ್ಪಿಟ್ಟಾಗತ್ತೆ. ಹೇ ನಮ್ಮ ಕೋತಿ.
ರಾತ್ರಿ ಹೊರ ಮಕ್ಕಳು ಅಂದ್ರೆ ಒಳಗೆ ಮಕ್ಕಳು, ಹೊರ ಮಕ್ಕಳು ನಾವು 2 ದಿವಸ ಮುದ್ದ ಒಟ್ಟು ಹೊರ ಮಕ್ಕಳು ಇಲ್ಲ ಇನ್ನು ಬೇರೆ ಬೇರೆ ಮಕ್ಕಳು.
ಮಕ್ಕೋಬೇಡ ಮಕ್ಕೋಬೇಡ ಆಡ್ರಿ ನೀವು ಮೂವರು ಒಳಗೆ ಮಕ್ಕೋರಿ. ನಾ ಯಾವಾಗಾರ ನಂಗೆ ಯಾವ ಶೆಕೆ ಅನ್ಸುತ್ತೆ ತಗೋ ಮಕ್ಕೊಂಬಿಡ್ತೀನಿ. ನಮ್ಮ ಬಾಗಿಲು ಮುಂದೆ ಮಕ್ಕೊಂಡಿರ್ತೀನಿ.
ಬಟ್ ದಿನ ಯಾಕ ಮಳೆ ನಂಬರ್ ಕುಂತೈತಿ?
ಹಂಗೆ ಬರ್ತೈತೆ ನೋಡು.
ಜೋರ್ ಬರಂಗಿಲ್ಲ ಏನಿಲ್ಲ, ಆಯ್ತು ಒಂದು 5 ನಿಮಿಷ ಮಳೆ ಬರ್ತೈತಿ.
ಹಾಂ, ಒಂದಿಟ್ಟು ಒಟ್ಟು ನಮ್ದು ಎಬ್ಬಿಸಿ ಕಳ್ಸಾಕ ಬಂದಂಗೆ ಆಗತ್ತೆ ಅದು ಉದ್ದೇಶ ಇಟ್ಕೊಂಡು.
ಮುದ್ದ ಮುದ್ದ ನಾ ಕಂಟಿನ್ಯೂ 2 ದಿವಸ ಹಂಗಾಗೈತಿ ಮಳೆ. ಹಂಗೆ ಶುರು.
ಇವ್ರಿಗೆ ಬೇರೆ ಹೊರಗೆ ಮಕ್ಕೊಂಡಿಂದ ಯಾವಾಗೂ ಆಗೋದಿಲ್ಲ. ನನ್ನ ಕಾಟಕ್ಕೆ ಬರ್ತಿದ್ರು ಅವ್ರು ತನು ಮನಗ ನನ್ನ ಸಲುವಾಗಿ.
ಅಲ್ಲ.
ಬಿಸಿ ಬಿಸಿ ಬಿರಿಯಾನಿ, ತಣ್ಣ ಮಳೆ ಸರಿ ಇಲ್ಲ ಮನೆ ತನು ಹೊರ ಸರಿ ಮಳೆ ಜಿಟಿ ಜಿಟಿ ಮಳೆ ಹತ್ತೈತ್ರಿ ಹೊರಗೆ.
ಸಣ್ಣ ಮಳೆ. ಆಗ ಜೋರೈತಿ ಸಣ್ಣ.
ಸಣ್ಣ ಮಧ್ಯಾಹ್ನ ಒಂದು ಮಳೆ ಇಲ್ಲ ಅಂದ್ರೆ ಮಧ್ಯಾಹ್ನ ಮಳೆ ಬರತ್ತೈತಿ, 2:30 ಆಗೈತಿ.
ಮಳೆ.
ಬಾ ಮನೆ ಏನಂದೆ? ಬಿರಿಯಾನಿ ಬಿರಿಯಾನಿ. ಯಾಕಿದ್ ಮನೆ ನಿಂಗೆ ಬಿರಿಯಾನಿ ಯಾಕೆ ಅದು?
Basmati rice.
ಹಾಂ, ಬಾಸುಮತಿ ರೈಸಾ?
ಬಾಸ್ಮತಿ ರೈಸ್.
ಬಾಸುಮತಿ ರೈಸ್ ಬಿರಿಯಾನಿ ಮಾಡು, ಬಾಸುಮತಿ ರೈಸ್ ಬಿರಿಯಾನಿ ಮಾಡು ಅಂತಿದ್ದೆ. ನಿಂದೇನು?
ಎಗ್ ಐತೆ, ಎಗ್ ಬಿರಿಯಾನಿ ಅದ.
ಹಾಂ, ಎಗ್ ಐತಿ ಇಲ್ಲಿ. ಹೌದು ಬಿಡಪ್ಪ, ನಂಗೆ ಎಗ್ ಗೊತ್ತ. ಎಗ್ ಬಿರಿಯಾನಿ ಅದು. ಈ ಅಡ್ವರ್ಟೈಸ್ನಾಗೆಲ್ಲ ಅದನ್ನ ನೋಡಿ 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 ಬರೀ ಅದೇ ಹೇಳೋರು ಇವ್ರಿಬ್ರು. ಅದಕ್ಕೆ ಅವ್ರ ಮಮ್ಮಿ ಸಂಡೇ ಸ್ಪೆಷಲ್ ಮಾಡ್ಯಾಡ್ರಿ ಅವತ್ತು.
ತಂಗಿ ದೊಡ್ಡದು ಆರಲ್ಲ ಅಲ್ಲಿಡು. ಸ್ನೇಹಿತರೆ, ಬಿರಿಯಾನಿ ಮಾತ್ರ ಟೇಸ್ಟ್ ವೈಸ್ ಮಾತ್ರ ಸಖತ್ತಾಗಿತ್ತು ರೀ. ನಾನು ಇಂಥದ್ದು ಮಾಡೋದು ಕಡಿಮೆ ಬಿರಿಯಾನಿ ಅದು ಇದು. ಆಲ್ಮೋಸ್ಟ್ ನಾವು ರೊಟ್ಟಿ ಪಲ್ಯ ಇಂಥದ್ದು ಅನ್ನ ಸಾರು ಈ ಥರ ಮುದ್ದೆ ಇದು ಮಾಡಿ ಜಾಸ್ತಿ. ಬಿರಿಯಾನಿ ಅದೆಲ್ಲ ಭಾಳ ಅಂದ್ರೆ ಭಾಳ ರೇರ್ ನಾ ಮಾಡೋದು.
ಮಳೆ ಒಂದು ಜಿಟಿ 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 ಹತ್ತದ್ರಿ. ಹಾಗಾಗಿ ಅವರು ಈ ಕೇಕ್ ಆರ್ಡರ್ ಮಾಡ್ಬೇಕಂದ್ರೆ 1 kg cake ಈಗ ಹುಡುಗರಿಗೆ ನೆಗಡಿ ಆಗೈತಿ. 1 kg ಮಾಡ್ಬೋದು ಬಿಡ್ರಿ, ಮತ್ತು ಮಳೆಯಾಗೇನು ಅವರು ಬರ್ತಾರೋ ಇಲ್ಲೋ ಅಂಥೇಳಿ ಇದು ಮಾಡಿ ನಾನು ಮತ್ತು ಅಂಗಡಿ ಬಂದಾದ್ಮೇಲೆ ಬಂದೆ ರೀ. ಪುಣ್ಯಕ್ಕೆಲ್ಲ ಕೂಲ್ ಕೇಕ್ ಸಿಕ್ತು. ಅವ್ರು ಬೇರೆ ಯಾಕೆ ಹಾಕ್ತೀನಲ್ಲ, ಶಿಲ್ಪ ಆಲ್ಮೋಸ್ಟ್ ಕೂಲ್ ಕೇಕ್ ಇಷ್ಟಪಡ್ತಾಳೆ. ಹಾಗಾಗಿ ಇಲ್ಲಿ ಕೂಲ್ ಕೇಕ್ ನಂಗೆ ಅನುಕೂಲ ಆಗೋ ಹತ್ರನೇ ಸಿಕ್ತು ಮತ್ತು ಒಂದು ರೇಟಿಗೆ ಸಿಕ್ತು. ಆಮೇಲೆ ಅರ್ಧ kg ಸಿಗೋದು ಭಾಳ ಕಷ್ಟ ರೀ ಕೂಲ್ ಕೇಕ್. ಎಲ್ಲಾದರೂ ಕೋಲ್ಡ್ ಕೇಕ್ 1 kgನೇ ಕೊಡ್ತಾರೆ, ಇಲ್ಲ ಅರ್ಧ kg cake ಸಿಕ್ತು, ಚಲೋ ಆತು. ಈಗ ತೊಗೊಂಡು ಹೊಂಟೇನಿ ರೀ, ಪ್ಯಾಕ್ ಮಾಡ್ಸಾಕತ್ತೀನಿ. ಮನೆಗೆ ಹೋದ್ಮೇಲೆ ಏನು ಆಯ್ತು ಅಂತ ಮತ್ತೆ ಮಾತಾಡ್ತೀನಿ ರೀ. ನಮ್ಮ ಮಳೆ ಬರ್ತೈತಿ, ಈಗ ಇಡ್ತೀನಿ. ಆಮೇಲೆ ಕರೆಂಟ್ ಒಂದು ಹೋಗೈತಿ ಯಪ್ಪ, ಮತ್ತೆ ಮಳೆ ಚಾಲು ಆತ್ರಿ. ಕೇಕ್ ಇಟ್ಕೊಂಡು ಹೊಂಟೀನಿ ರೀ, ಕವರ್ ಪ್ಯಾಕ್ ಮಾಡಿಸ್ಕೊಂಡೀನಿ. ಮನೆಗೆ ಹೋಗೋಣ, ಏನಾಗೈತೆ ನೋಡೋಣ. ಮತ್ತೆ ಟೈಮ್ ಆಲ್ರೆಡಿ 10 ಗಂಟೆ ಆಯ್ತು. ಮತ್ತೆ ಫೋನ್ ಮಾಡಲಿ ಶಿಲ್ಪ ಈಗ ಎಷ್ಟೊತ್ತು ಬರಲಿಲ್ಲಲ್ಲ ಏನ ಅಂತೇಳಿ. ಏ ಮಳೆ ಬರತ್ತಿಡ ಅಂತೇಳಿ ಆಕಿಗೆ ಗೊತ್ತಿಲ್ಲ ರೀ. ಜೋರು ಮಾಡಿ ಫೋನ್ ಮಾಡಿದೆ, ಬರ್ತೀನಿ ಅಂತೇಳಿ. ಅವ್ರಿಗೇನು ಗೊತ್ತಿಲ್ಲ ಅದು ಮ್ಯಾಟ್ರ್. ನೋಡೋಣ ಹೋದ್ಮೇಲೆ ಹಂಗೆ ರಿಯಾಕ್ಷನ್ ಮಾಡ್ತಾರೆ ಅಂತೇಳಿ.
ಸ್ನೇಹಿತರೆ, ಮಳೆ ಶಿಸ್ತು ಹೊಡಿತ್ರಿ ಇವತ್ತು. ಟೈಮ್ ಆಗೈತಿ 10 ಗಂಟೆ ಐತಿ, ಇನ್ನೂ ಇವರು ಬಂದಿಲ್ಲ. ಇಲ್ಲಿ ಆಟ ಆಡಕತ್ತೀವಿ. ಹಾಂ, ಪೇಸ್ಟ್ ಆಟ ಆಡಕತ್ತೀರಿ. ಇನ್ನೂ ಮಲ್ಕೊಂಡಿಲ್ಲ, ಮಧ್ಯಾಹ್ನ ಮಲ್ಕೊಂಡಿದ್ದಾರ. ಗೇಟ್ ಸೌಂಡ್ ಆತು, ಬಂದರು. ಪಪ್ಪ ಬಂತನು ಬಂದರು. ನಮ್ಮ ಹಸ್ರದ್ದು ಇದನ್ನ ಕಟ್ಟಿದ್ ನೋಡ್ರಿ ಮಳಿಗೆ ಇಳಿದು ಮಳಿಗೆ ಕೆಳಗೆ ಬರ್ಕೊಂತ ಬರಾಕತ್ತೈತಿ ಅದು, ಅದ್ರಾಗಿಂದ ನೀರು ಬರಾಕತ್ತೇವು.
ಇದೇನು ಈ ಥರ ಬಂದಿದಲ್ಲ ಜಿಟಿ ಜಿಟಿ ಮಳೆ
ಏನು ತೋರ್ಸ್ಕೊಂಬಂದಾರ ನೋಡ್ರಿ. ನಿನ್ನ ಹನಿ ಐತೆನಾ? ನಂಗೆ ಒಳಗದೀನಿ, ಹೊರಗೆ ಬಂದಿಲ್ಲ.
ಹತ್ತು ಏ ಹಾನಿ ಕಂಟಿನ್ಯೂ ಐತೆ 9 ಗಂಟೆಯಿಂದ.
ಸಂಜೆ ಒಳಗೆ 8 7 ಗಂಟೆಗೆ ಒಳಗೆ ಬಂದಾಗ ಹೊರಗೆ ಹೋಗಿ. ಏನಿದು?
Egg rice.
Egg ರೈಸಾ?
ಹ್ಞೂ
ಎಗ್ ರೈಸ್ ಇವತ್ತು ಅಂದ್ರೆ ಬಿರಿಯಾನಿ ಇತ್ತು ರೀ, ಸ್ವಲ್ಪ ಇತ್ತು, ಹಂಗಾಗಿ ಮ್ಯಾಚ್ ಮಾಡಾಕ.
ಸ್ವಲ್ಪ ಇದನ್ನ ಆಗುತ್ತಾ?
ಹಾಂ, ಎಗ್ ರೈಸ್ ಓಪಾ.
ಮಮ್ಮಿ ಬರ್ಫಿ
ಹ್ಞೂ ಟೈಮ್ ಆಗೈತ್ರ 10:15 ಐತಿ. ಏನೇ ಇವತ್ತು ಇಷ್ಟು ಲೇಟ್ ನಿಂದು?
ಹಂಗೆ ಲೇಟ್. ಏ ಮನ್ವಿತ ಸ್ವಲ್ಪ ಟವಲ್ ಕೊಡಪ್ಪ, ತಲೆ ಎಲ್ಲ ತೋರ್ಸ್ಕೊಂಬಂದೇನಿ.
ಏ ಟವಲ್ ಕೊಡು ಪಪ್ಪಾಗ.
ಮತ್ತೆ ಅಂಬೆಲ್ಲ ಮತ್ತೆ ಅಂಬೆಲ್ಲ ತಗೊಂಡು ಹೋಗ್ಬೇಕಿತ್ತು.
ನಿಮ್ದ ಕೊಡು, ನಿಮ್ಮ ಪಪ್ಪಂದಲ್ಲಿ ಹೋಗೋದಾಕೈತಿ, ನಿಮ್ದ ಕೊಡು. ಅಂಬ್ರೆಲ್ಲ ತೊಗೊಂಡು ಹೋಗ್ಬೇಕಿಲ್ಲ ಅಂತಾನ.
ಹಿಂಗಂದ ಅಂಬ್ರೆಲ್ಲ ತೊಗೊಂಡು ಹೋಗ್ಬೇಕಿತ್ತ ಗಾಡ್ಯಾಗ. ಅಂಬ್ರೆಲ್ಲ ಬರೋದು ನಂಗೆ ಸರಿಯಾಗಿಲ್ಲ. ಹತ್ತು ಆತೇನ?
ಗಾಳಿ ಇತ್ತು ಇವತ್ತು, ಸಿಡ್ಲು ಗುಡುಗು ಗಾಳಿ ಎಲ್ಲ ಇತ್ತು.
ಹ್ಞೂ
ನಿಮ್ಗೆ ಯಾಕೆ ಎಷ್ಟು ಲೇಟ್ ಆಯ್ತು? ನಾ ಏನೋ ಮಳೆ ಅಲ್ಲ, ಗಿರಾಕಿ ಹೋಗ್ಬಿಡ್ತೈತ್ರಿ. ಗದ್ಲ ಮಳೆ ಆಗಿದ್ದಕ್ಕೆ ಜನ ಇರೋದಿಲ್ಲ, ಮನೆಗೆ ಸೇರ್ಬಿಡ್ತಾರ. ಮಳೆ ಆದಾಗ ಇನ್ನೂ ಬೇಗ ಬರ್ತಿರ್ತಾರ ಅವ್ರು. ಇವತ್ತು ಜಾಸ್ತಿ ಲೇಟಾಗಿ ಬಂದಾರ.
ಹೌದಾ? ಮತ್ತೊಂದು ವಿಶೇಷ ದಿನ, ಹಂಗಾಗಿ.
ಹ್ಞೂ
ಏನು ವಿಶೇಷ ಗೊತ್ತಾ?
ಏನು?
ಏನಿಲ್ಲ, ಸ್ವಲ್ಪ ಫ್ರೆಶ್ ಅಪ್ ಆಗಿ ಮಳೆ ನೀರ ಮಕ್ಕ ತಗೊಂಡೆ ನಾನೀಗ.
ಫೋನ್ ತನಗ ಮುಟ್
ಹೌದು.
ಎಷ್ಟು ತಣ್ಣಗೆ.
ಫೋನು ಕೋಲ್ಡ್ ಆಗೈತಿ.
ಫೋನು.
ಮೊಬೈಲ್ ಕೋಲ್ಡ್ ಆಗೈತಿ, ಮತ್ತೆ ಕೋಲ್ಡ್
ಈ ದಿವಸ ಹಾಟ್ ಹಾಕಿದ್ವಾ ಇವು, ಈ ಕೋಲ್ಡ್ ಹಾಕೋ.
ಮೊಬೈಲ್. ಎಲ್ಲರಿಗೂ ಒಂದು ಸರ್ಪ್ರೈಸ್, ಯಾರಿಗೇನು ಗೊತ್ತಿಲ್ಲ, ಸ್ಪೆಷಲ್ ಸರ್ಪ್ರೈಸ್.
ಏನ್?
ಗೆಸ್ ಮಾಡ್ರಿ.
ಏ, ಸರ್ಪ್ರೈಸ್ ಐತಲ್ಲ ಪಾಪ.
ಹೇಳ.
ಸರ್ಪ್ರೈಸ್.
ಗೆಸ್ ಮಾಡಿ, ಗೆಸ್ ಅಲ್ಲಿ ಫೋನ್ ನೋಡಿ ಗೆಸ್ ಮಾಡಿ, ಈ ಕಡೆ ಅಲ್ಲ, ಹೇಳ.
ಗೆಸ್ ಮಾಡಿ, ಏನಿರ್ಬೋದು? ನಮ್ಗಂತೂ ಐಡಿಯಾನೂ ಇಲ್ಲ. ನಮ್ಮ ಮಳೆಗಿದ್ದು ಖುಷಿ ಒಳಗೆ ಅದೀವಿ ಮನೆಗೆ ಇವತ್ತು. ಏನು ಹೇಳ ಪಟ್ಟೆ, ಹೇಳ, ಏನಿರ್ಬೋದು? ಸ್ವೀಟ್, ಸ್ವೀಟ್ ತಂದಿರ್ಬೋದು ಅಂತಾರೆ.
ಸ್ವೀಟ್, ಸ್ವೀಟ್ ತಾನೇ ಇಲ್ಲ, ಅದು ಸರ್ಪ್ರೈಸ್ ಕೊಟ್ಟ ಬಿಟ್ಟು ನಿಂಗೆ ಆಲ್ರೆಡಿ.
ತಂದ ಕೊಟ್ಟನ, ಅದಲ್ಲ ಸರ್ಪ್ರೈಸ್.
ಗೊತ್ತಿಲ್ಲ, ಗೊತ್ತಿಲ್ಲ ಅದನ್ನ.
ಹೇಳ್ರಿ, ನಂಗೂ ಗೊತ್ತಿಲ್ಲ.
ಈಗ ನಾವೇನ್ ಮಾಡೋದು ತಾನು? ಸರ್ಪ್ರೈಸ್ ಏನಪ್ಪಾಜಿ ಅವ್ರಿಗೆ ಇದೇ sweet.
Barfi, ಇದ ಸರ್ಪ್ರೈಸ್ ಆಗೈತ್ರಿ ಅವ್ರಿಗೆ. ಬರ್ಫಿ ತಂದಿದ್ದು.
ಇನ್ನೊಂದು ಸರ್ಪ್ರೈಸ್ ಐತಿ. ಇದಲ್ಲ, ಇದು ತಗೊಂಬಂದು ಆಲ್ರೆಡಿ ಓಪನ್ ಮಾಡಿರಲ್ಲ ನೀವು.
ಎಗ್ ರೈಸ್ ಸರ್ಪ್ರೈಸ್ ಅಂದ ಎಗ್ ರೈಸ್.
ನಮ್ಮನೆ ರಾತ್ರಿ ಆತಂದ್ರೆ ಊಟಕ್ಕೆ ಜಗಳ ದಿನ, ಏನ್ ಮಾಡ್ಲಿ ಏನ್ ಮಾಡ್ಲಿ, ಮಧ್ಯಾಹ್ನ ಅಡಿಗೆ ಮಾಡಿರ್ತಾರ, ಕಮ್ಮಿ ಬಿದ್ದಿರ್ತೈತಿ. ಇಲ್ಲ, ಒಂದ್ ನಿಮಿಷ ಹೇಳ್ತೇನೆ ಅಂತ.
ಸರ್ಪ್ರೈಸ್ ಇರ್ಬೇಕಂತ ಹೇಳ್ರಿ.
Wait,
wait wait wait, ತೋರಿಸ್ತಾರಂತಡಿ.
ಏನಾರ ಮಧ್ಯಾಹ್ನ ಅಡಿಗೆ ಉಳಿದಾಗ ರಾತ್ರಿಗೆ ಏನ್ ಮಾಡ್ಲಿ, ಏನಾರ ಮಾಡ್ಲಿ ಅಂತ ನಾನು ಏನ್ ಮಾಡ್ಲಿ ಹೇಳ, ಏನಾರ ಮಾಡು, ಏನ್ ಮಾಡ್ಲಿ ಹೇಳ, ಏನಾರ ತಗೊಂಡ್ ಬಾ, ಏನ್ ತಗೊಂಡ್ ಬರ್ಲಿ, ಏನಾರ ತಗೊಂಡ್ ಬಾ, ನಿನ್ ತಿಳಿ ತಗೊಂಡ್ ಬಾ ಅಂತ ಬರೀ ಇವೆಲ್ಲ ಎಲ್ಲಾ ಗಂಡ ಹೆಂಡತಿ ಮನ್ಯಾಗ ಇದ್ದಿದ್ದೆ ಕೋಪ.
ಅದು ನಮ್ಮ ಮನೆಗೆ ಜಾಸ್ತಿ ಐತ್ರಿ, ಒಂದ್ ದಿನಾನು ಮಿಸ್ ಆಗಲ್ಲ ಇದು. ಎಲ್ರ ಮನೆಗೆ ಯಾವಾಗ ಅಪರೂಪಕ್ಕೆ ಒಂದ್ಸರಿ ಕೇಳ್ತಿರ್ಬೋದು. ಅದು ನಾನು ಮಾತ್ರ ಕೇಳದೆ ಇರೋ ದಿನ ಇಲ್ಲ. ಕೇಳಿದ್ರೆ ಅವ್ರು ಕೇಳ್ದೆ ಏನಾರು ಮಾಡಿದ್ನಿ ಅಂದ್ರೆ ಅವತ್ತು ಸ್ಪೆಷಲ್ ಅವ್ರಿಗೆ ಸರ್ಪ್ರೈಸ್ ಆಗಿರ್ತೈತಿ. ಏನಿದು ಇವತ್ತು ನನಗೆ ಫೋನ ಬಂದಿಲ್ಲಲ್ಲ ಅಂತಾರೆ.
ಮಧ್ಯಾಹ್ನ ಅದು ಬಿರಿಯಾನಿ ಮಾಡಿದ್ರೆ, ಬಿರಿಯಾನಿ ಸ್ವಲ್ಪ ಉಳಿದಿತ್ತು.
ಬಿರಿಯಾನಿ ಮಾಡಿದ್ರಿ ನಾನು.
ಮತ್ತೆ ಹುಡ್ಕಾಡ್ಕೊಂಡು ಹೋದೆ. ಇವತ್ತು ಸಂಡೇ ಅಂದ್ರೆ ಬರೀ ಎಲ್ಲ ಕಡೆಗೆ ಸಂಡೇ ಮೇ 12 ಸ್ಪೆಷಲ್ ಡೇ ಏನಂತಂದ್ರ ಮದರ್ಸ್ ಡೇ. ನಾವೀಗ ಕೇಕ್ ಕಟ್ ಮಾಡಕತ್ತೀವಿ ಮನೆ.
ಏ ಪಾಪ, ಕೇಕ್ ತಂದೈತಂತ.
ಎಲ್ಲಿ ಎಲ್ಲಿ ಅಲ್ಲಿ ಎಲ್ಲಿ ಸ್ಪೆಷಲ್ ಕೇಕ್? ಕೇಕ್ ಯಾವ್ದು ಇರ್ಬೋದು ಹೇಳು?
Chocolate cake.
Let's go.
ಅಲ್ಲೇ ಹೋಗಣ್ರಿ, ಮಳೆ ಐತಿ, ಮೊಬೈಲ್.
ಹಂಗೆ ಇಟ್ಕೊಂಬ ಮೊಬೈಲ್.
ನಡ್ರಿ.
ನಾನು ತಗೊಂಬಂದು ಅಗರ್ ಕಿಳಿತಿದ್ದೆ.
ಎಲ್ಲಿಟ್ರಿ? ಓ ಹೋ ಹೋ, ಇಲ್ಲಿಟ್ರೆ ಸೈಡ್. ಇವ್ರು ಹೊರಗೆ ಬಂದಿಲ್ಲ ಇವತ್ತು, ಇಲ್ಲಂದ್ ಹಿಂದೆ ಓಡಿ ಬರೋರು.
ನಾ ಫಸ್ಟ್ ಸ್ಲೋ ಆಗಿ ತಗೊಂಬಂದು ಇಟ್ಟಿದ್ದೆ, ನೀನ್ ನೋಡಿಲ್ಲ, ಬಿಸಿ ಇದ್ರೆ ಟಿವಿ ನೋಡಿದ್ರಾಗ.
ಹೌದಲ್ಲ? ಇಲ್ಲ, ನಾನು ವಿಡಿಯೋ ಮಾಡಾಕತ್ತಿದ್ದೆ. ಅದಕ್ಕೆ ಗೊತ್ತಿಲ್ಲ, ಅವರು ನನ್ನ ಹಿಂದೆ ಇದ್ರು. ನೋಡ್ರಿ, ಇವತ್ತು surprise, Mother's Day special surprise.
Surprise ಆಗಿ ನಾವು ಕೇಕ್ ಕಟ್ ಮಾಡ್ತೇವೆ. ಬರ್ರಿ.
ಅವ್ನ ಕೇಕ್.
ಗುರಿ ಬಿಡೋಕಂದ.
ಅಲ್ಲ, ಅವನ್ಗ ಕ್ಯೂರಿಯಾಸಿಟಿ ತಡ್ಕೊಳಕಾಗಿಲ್ರಿ. ಬಾಕ್ಸ್ ಹಿಂಗ ಉಲ್ಟಾ ಮಾಡಿಬಿಟ್ಟ. ಕೇಕ್ ಎಲ್ಲಿ ಹಾಳಾತೇನಂತೇಳಿ ಅವ್ರ ಪಪ್ಪ ಒಂದು ಮಾತು ಬೈದ್ರು.
ಯಪ್ಪ.
ಅದಕ್ಕೆ ಅಷ್ಟ ಬೇಕಾಯ್ತು ಅವ್ನ್ಗೆ ಅಳಾಕ.
ಏನೂ ಆಗಿಲ್ಲ.
ಏನಾಗಿಲ್ಲ.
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 ಸ್ವಲ್ಪ ಮೇಲೆ.
ಏ ತನು, ನಿನ್ ಫೇವ್ರೆಟ್ ಐತಲ್ಲ ಸ್ಟ್ರಾಬೆರಿ.
ಸ್ಟ್ರಾಬೆರಿ.
ಚೆರ್ರಿ ಅದು ನೋಡೋದ್ರ ಮೇಲೆ. ಹ್ಯಾಪಿ ಮದರ್ಸ್ ಡೇ ಕಂದ.
ಸರಿ ಅಲ್ಲ ಇದು.
ಹಾಂ, ಇದಲ್ಲ ಕಂದ, ಅದ ಸ್ವೀಟ್, ಇದು ಸಾಸ್, ಕ್ರೀಮ್ ಕ್ರೀಮ್ ಆ ಥರದ್ದು.
ಚೆರಿ ಇರಲಿಲ್ಲ.
ಚೆರಿ, ಚೆರಿ ಥರನ ಮಾಡ್ಯಾರ ಡಿಸೈನ್, ಆದ್ರೆ ಚೆರ್ರಿ ಅಲ್ರಿ ಇದು.
ಬಬಲ್ಸ್ ಕರೆಕ್ಟ್. ನನ್ಗೆ ಅನ್ನಕ್ಕೆ ಬರಲಿಲ್ಲ ನೋಡು.
ಗೊತ್ತಾಗಲ್ಲ ಹಿಂಗ. ನಮ್ಮ ತನು ಕರೆಕ್ಟ್ ಹೇಳಿದ್ ನೋಡಿ, ವೆರಿ ಗುಡ್ ತನ್ಮಯ್.
ಇಲ್ಲ, ಬಬಲ್ಸ್ ಥರ ಮಾಡ್ಯಾರ ಅವ್ರು ಅದನ್ನು.
ಬಬಲ್ಸ್ ಥರ ಮಾಡ್ಯಾರ, ಚೆರಿ ಅಲ್ಲ ಅದು. ಮಮ್ಮಿ ಚೆರಿ ಅಂತಾಳನ.
ಅವ್ನು ಮಾತಾಡಕ್ಕೆ ಬಿಡು. ಏನು ಕಂದ?
ಸೇಮ್ ಬಬಸ್ತಾವ ಇದು.
ಹಾಂ, ಸಣ್ಣ ಸಣ್ಣ ಬಬಲ್ಸ್ ಥರ ಮಾಡ್ಯಾರ ಅದನ್ನ.
ಸಣ್ಣ ಸಣ್ಣ, ಸಣ್ಣ ಸಣ್ಣ ಬಬಲ್ಸ್ ಅಂತ ನಾವು ಬಬಲ್ಸ್ ಅಂತ ನೀವು ನಂಗೆ ಗೊತ್ತೇ ಇರಲಿಲ್ಲ.
ಹೈ ತನು ಅಂಗಿ ಎಲ್ಲ ಸೇಮ್ ಸೇಮ್. ಇದು red red, white white, white cream, white line ಐತೆ ಅವನು.
ಇದು
ಮಮ್ಮಿ, ಮತ್ತೆ ಇದೊಂದು ಮಮ್ಮಿ, ಇದು ಸೇಮ್.
ಹಾಂ, ನಂದು ಸೇಮ್. ಹ್ಞೂ, ಅದು ಸೇಮು.
ಮಮ್ಮಿ, ಒಂದು ಬ್ಲೂ ಅಂದ.
ಓಪ, ಹೌದಲ್ಲೇ, ಬ್ಲೂ.
ನಂದು ಬ್ಲೂ ಸೇಮ್.
ಪಪ್ಪನು T shirt ಅದು ಬ್ಲೂ.
White white. White white.
ಹಾಂ, ನಿಂದು ವೈಟ್ ವೈಟ್ ಎಲ್ಲ ಕಡೆ.
Red red.
ಹ್ಞೂ, Red red.
ಈ ಬಂಗಾರಿಗೆ.
ಇವು ಏ ಒಂದು ಟೀಮ್ ಒಂದು ವೈಟ್.
ಹಾಂ, ಹೌದ್ಲೇ ಕಂದ. ಏ ತನು ಕೈ ಚಾಕು ಕೊಡ್ರಿ, ತನು ಕಟ್ ಮಾಡ್ತಾನ ನನ್ನ ಜೊತೆಗೆ.
ಸರಿ, ಟೇಬಲ್ ತರ ಸರಿ
ನಾನು
ಹ್ಞೂ, ಬರ್ರಿ.
ರೆಡಿ ಮಾಡುತ್ತೆ.
ಪಪ್ಪ ತರ್ಕೊಡ್ರಿ, ಈ ಥರ ಬಾ ಅವ್ನ ನಡುವೆ ಹಾಕೋರಿ ಅವ್ನು.
ಎಲ್ಲ ಬೋಲೆ
ಹ್ಞೂ, ಅವ್ರಿಬ್ರು ಹಿಡ್ಕೊತಾರ ನನ್ನ ಜೊತೆ.
ತಗೊಳ್ಳಿ,
ಚಲ.
ಹಚ್ಚಿ ರೆಡಿ. ಸ್ವಲ್ಪ ಸರಿ ಸರಿ. ಯಾರು ಕಟ್ ಮಾಡ್ತಾರೆ ಈಗ ಕೇಕ್ನ?
ಇತ್ತ ಬರ್ರಿ, ಇತ್ತ ಬರ್ರಿ, ಇತ್ತ ಬರ್ರಿ.
ಈಗ ಮಮ್ಮಿ
ನಾನು
ಹಾಂ, ತಾನು ಕಟ್ ಮಾಡ್ತಾನೆ.
ಕಟ್ ಮಾಡ್ತಾರೆ. ಮಮ್ಮಿ ಇರೋದಲ್ಲ ಏಕಂದ ಮಮ್ಮಿ ಮದರ್ಸ್ ಅಂದ್ರೆ ಹಾಂ, ಮಮ್ಮಿ ಕಡೆಯಿಂದ ನೀವು ಕಟ್ ಮಾಡಿಸ್ಬೇಕು.
ಮಮ್ಮಿ ಕಡೆಯಿಂದ ನಾವು ಕಟ್ ಮಾಡಿಸ್ತೀವಿ.
ಮಮ್ಮಿ ವಿಶ್ ಮಾಡ್ರಿ.
ನಾನು
ಹಾಂ, ನೀನು ಕಟ್ ಮಾಡ ಅಂತ ಮಮ್ಮಿಗೆ ನೀವು ವಿಶ್ ಮಾಡ್ಬೇಕು.
ಹಾಂ, ನೀನು.
ಏನಂತ ವಿಶ್ ಮಾಡ್ತಿ?
ಹ್ಯಾಪಿ ಮದರ್ಸ್ ಡೇ.
ಹಾಂ, ನಾನು ಹೇಳ್ತೇನೆ ಏನಂತಿ?
ನಾನು ಇಲ್ಲ.
ಇಲ್ಲ ಇಲ್ಲ, ನಾಚಿಗೆ ಬರ್ತೈತ್ರಿ ಅವನಿಗೆಲ್ಲ.
ಹೇಳ ಹೇಳಬೇಡ, ಅಲ್ಲ ಇಟ್ಕೊ ನೀ.
ಇದು ಹಚ್ಚನ್ರಿ ಮೊದ್ಲ.
ಹಚ್ರಿ. ರೆಡಿ ಸ್ಟಡಿ ಗೋ ತನ್ಮಯ್.
ಜ್ಯೂಸ್ ಐತನ.
ವಾವ್.
ವಾವ್.
ಚಪ್ಪಲಿ ಇಡ್ತಾನೆ. ಕ್ಲಾಪ್ಸ್ ಮನೋ.
ವಾವ್.
ಒಂದೊಂದ್ಸರಿ ಬಡ್ಡೆದಾಗ ಉರಿಯಲ್ಲ ನೋಡಿ, ಎಷ್ಟು ಚಂದ ಉರಿಯಾಕತೈತಿ ಇವತ್ತು.
ಓ ಊರ್ಲಿಲ್ಲ ಸುಮ್ ಬಿಡಗ ಓದ್ಬೇಡ ಮಗ.
ಹೋದನು.
ಹಾಂ,
ಮೊನ್ನೆ ಮನೆದು ಬಡ್ಡೆ ಒಳಗೆ ಉರಿಲಿಲ್ಲ ಮನ್ವಿತ್, ಸ್ವಲ್ಪ ಚಿಲ್ಚಲ ಅನ್ನೋದು.
ಹ್ಞೂ, ಭಾಳ ಉರಿಲೇ ಇಲ್ಲ. ತೋಪ ತಾನು ಹಿಡ್ಕೊ. ಅವ್ರಿಗೆ ಖುಷಿ ರೀ ಕೇಕ್ ಕಟ್ ಮಾಡೋದ, ಒಟ್ಟು ಕೇಕ್ ಕಟ್ ಮಾಡೋದು ಅಷ್ಟೇ ಖುಷಿ ಅವ್ರಿಗೆ.
ಹ್ಯಾಪಿ ಮದರ್ಸ್ ಡೇ. ನಾನು ಒಬ್ಬನೇ ಈಗ ವಿಶ್ ಮಾಡೋದು.
ನಾನು ವೇಸ್ಟ್ ಮಾಡ್ತೇನೆ.
ತಿನ್ನಿಸಿ ವಿಶ್ ಮಾಡ್ತಾನ ಅವನ, ಸುಮ್ ಸುಮ್ಮನೆ ವಿಶ್ ಮಾಡಲ್ಲ ಅವರು.
ಇನ್ನೂ ವಿಶ್ ಮಾಡ್ತೀರಿ? Okay, all right.
ಹಾಂ, ಸರಿ ಕಂದ, ಕೈ ಬಿಡಿ, ಪೀಸ್ ಮಾಡ್ಕೊಡ್ತೀನಿ.
Happy Mother's Day mummy.
Thank you. ಇಲ್ಲೇ ರೀ, ಅದು ಪಪ್ಪನ ಮಗ ರೀ, ಇದು ಮಮ್ಮಿ ಮಗ.
ಹೆಂಗೆ ರಿವೆಂಜ್?
ಇಲ್ಲೇ ಗೊತ್ತಾಗ್ಬಿಡ್ತೈತಿ ನಂತಿದ್ವಿ ಅವ್ರ ಪಪ್ಪ ಅಂತಿದ್ರು.
ರಿವೆಂಜ್ ನೋಡ ಒಂದು ಹೆಂಗೈತಿ. ಲೇ, ನೀ ಅಷ್ಟೇ ಮಾಡ್ತೀನಿ ಮಮ್ಮಿಗೆ ವಿಶ್ ನಾನು ಮಾಡ್ತೀನಿ ಅಂತ ನಾವು.
ಹ್ಞೂ
Thank you ಮಗನ.
ಹ್ಞೂ, ತಗೊಂಡ.
ನಾನು ಅತ್ತ ತಿಂತೀನಿ.
ಅಯ್ಯ ಮಮ್ಮಿ ತನ್ಸಪ್ಪಾಜಿ.
ನಂಗೆ
ನಿಂಗೆ ಕೊಡ್ತೀನಿ ಬಿಡಿ. ಮನೆ ಕೆಮ್ಮೈತಿ, ಇದು ಕ್ರೀಮ್ ಕಡಿಮೆ ತಿನ್ ಸರಿ ಬಂಗಾರ.
ಹ್ಞೂ Happy mother's day, ತಾಯಂದಿರ ದಿನದ ಶುಭಾಶಯಗಳು.
ಅಂಡ. ಅಂಡ. ಅಂಡ.
Thank you.
ನಿಂದು ಸ್ಪೆಷಲ್ ತಾಯಿ ನನಗೆಲ್ಲ, ನನ್ನ ಮಕ್ಕಳಿಗೆ.
ಅಂಡ ಪಪ್ಪ.
ನಿಂಗೆ ತಿನ್ನಿಸ್ಬೇಕಾ? ಸ್ಪೆಷಲ್ ತಾಯಿಯ ಮಗ ಸಣ್ಣ ಅವ. ಇದೊಂದು ಸ್ಪೆಷಲ್ ಮಗನಿಗೆ. ಹಾಂ,
ಇದು ಕಿರಿಕಿರಿ ಮಗನಿಗೆ.
ಇದು ಕಿರಿಕಿರಿ ಭಾಳ ಆಯ್ತು ಸಣ್ಣ ಮಗ. ಖುಷಿ ಆಯ್ತಾ?
ಹ್ಞೂ
ಕ್ರೀಮ್ ಕಮ್ಮಿ ತಿನ್ ಮನ್ವಿತ್ ನೀ ಹೇಳೋದು.
ಆದ್ರ ಅನ್ಕೊಂಡಿದ್ದೆ ನಾನು ಈ ಸಲ ಇದು ಇವ್ರು ಈ ಥರ ತರ್ತಾರ ಅಂತೇಳಿ, ಯಾಕಂದ್ರೆ ಒಂದು ಸ್ವಲ್ಪನೂ ಸುಳಿವೇ ಕೊಟ್ಟಿಲ್ಲ
ಹ್ಞೂ ಹ್ಞೂ
ನೀವು.
ಬೆಳಗಿಂದ ವಿಶ್ ಮಾಡಿಸ್ಬೇಕಂತ ಇದೆ, ಏನು ಮಾಡಿಸ್ ರಾತ್ರಿ ಮಾಡೋಣ ಅನ್ಕೊಂಡೆ. ಎಲ್ಲಿ ಕ್ಯಾನ್ಸಲ್ ಆಗಂತ ಭಯ ನನಗೆ.
ಹ್ಞೂ
ಸಂಜೆ ಮಳೆ ಬರೋದು ನಾನೆಲ್ಲ ಅನ್ಕೊಂಡೆ. ಸಾಯಂಕಾಲ ನಾವು ಹೋಗಂಗೆ ಅಂಗಡಿಗೆ ಹೋದ್ನಿ, ಸಾಯಂಕಾಲ ಕರೆಕ್ಟಾಗಿ 5:30 6 ಗಂಟೆ 5:30ಗೆ ಮಳೆ ಬಂದುಬಿಡ್ತೀರಿ.
ಹ್ಞೂ ಹ್ಞೂ
7 ಗಂಟೆ ನಿಂತ್ಕೊಂತ 7 ಗಂಟೆ ನಿಂತ್ಕೊಂಡ್ಬಿಡು ಆರಾಮ ತರ್ಬೋದು ಅಂತ ಅನ್ಕೊಂಡಿದ್ದೆ. 7ರಿಂದ ಸ್ಟಾರ್ಟ್ ಆದ ಮಳೆ ಇಲ್ಲೇ ಇಲ್ರಿ, ಜಿಟಿ ಜಿಟಿ ಹಾಕ್ಬಿಡೈತಿ ಇಲ್ಲೇ.
ಹ್ಞೂ
ಮತ್ತು ಅದು ಅರ್ಧ ಕೆ ಜಿ ಅರ್ಧ ಕೆ ಜಿ ಎಲ್ಲ ಡೆಲಿವರಿ ಕೊಡಂಗಿಲ್ಲ ರೀ. ಈಗ 1 kg ಅದು ನಡಿತೈತಿ. 1 kg ತೊಗೊಂಬಂದ್ರೆ ನಮ್ಗೆ ವೇಸ್ಟ್ ಆಗ್ತದೆ ಅಂತೇಳಿ ಮತ್ತು ನಾನು ಹೋಗಿ ಖುದ್ದು ತೊಗೊಂಡು ಬಂದೆ ಅಲ್ಲಿ.
ಹ್ಞೂ
ನಮ್ಮ ಟೈಮ್ ಕರೆಕ್ಟಾಗಿ ಅದು ಸಿಕ್ತು. ಹೆಂಗೆ ಹೆಂಗೆ ಒಟ್ಟಲ್ಲಿ ಹೆಂಗೆ ಹೆಂಗೆ ಏನೇನು ಮಾಡಿ ಮಾಡಿದೆ ಅಷ್ಟೇ. ಮದರ್ಸ್ ಡೇ ಅದು ಸ್ಪೆಷಲ್. ಮದರ್ಸ್ ಡೇ ಅಂದ್ರೆ ನನಗೆ ಭಾರಿ ಸ್ಪೆಷಲ್. ಮಾತಾಡ್ತೀನಿ ಆಮೇಲೆ.
ವಿಶ್ವದ ಎಲ್ಲ ತಾಯಂದಿರಿಗೆ ಹ್ಯಾಪಿ ಮದರ್ಸ್ ಡೇ.
ಹ್ಞೂ
ಮಾ ನೋಡ್ ನಾನು.
ಹೇಗದ ವಿಶ್ ಮಾಡೆ ಎಲ್ಲ ಮದರ್ಸ್ಗೂ ಹ್ಯಾಪಿ ಮದರ್ಸ್ ಡೇ ಅಂತ. ಎಲ್ಲ ತಾಯಂದಿರಿಗೂ
ಎಲ್ಲ ಮದರ್ಸ್ ಡೇಗೆ ಹ್ಯಾಪಿ ಮದರ್ಸ್ ಡೇ.
ಎಲ್ಲ ತಾಯಂದಿರಿಗೆ
ಎಲ್ಲ ತಾಯಂದಿರಿಗೂ ತಾಯಂದಿರ ದಿನಾಚರಣೆಯ ಶುಭಾಶಯಗಳು.
ನಡ್ಕಂತ ಸ್ಪೆಷಲಾಗಿ ಎಲ್ಲ ತಾಯಂದಿರಿಗೂ ತಾಯಂದಿರ ದಿನದ ಶುಭಾಶಯಗಳು. ನನಗಂತೂ ವೆರಿ ವೆರಿ ಸ್ಪೆಷಲ್ ರೀ.
ನಾಯಿ ಬೀಸ್ ತಾಲಿ ಮಾಡಿ.
ಹೇಳ್ಬೇಕಂತಂದ್ರೆ ಇವಳು
ಸುಂದರ
ನನಗೆ ಏನು ಸ್ಪೆಷಲ್ ಅಂತಂದ್ರೆ ಇಲ್ಲದ ಅಲ್ರಿ, ಇವಳು ಬಿಂಕದ ಸಿಂಗರ್ ಕುಂತಾಳಲ್ಲ, ಇವಳು ಆ್ಯಕ್ಚುಲಿ ನನಗೆ ಇಷ್ಟಪಟ್ಟಿದ್ದು ಅಂತಂದ್ರೆ ನಾನು ನಮ್ಮವ್ವನ ಇಷ್ಟಪಡೋದು ನೋಡಿ ಅವಳು ನನಗೆ ಇಷ್ಟಪಟ್ಟಿದ್ಲು. ನಾ ಆ್ಯಕ್ಚುಲಿ ಅವ್ರ ಮಮ್ಮಿ ಅವರಿಬ್ಬರು ಅವರವ್ವ ಅವರಿಬ್ಬರು ಭಾಳ ಅಂದ್ರೆ ಭಾಳ ಕ್ಲೋಸ್ ಇದ್ರು, ಮೊದಲಿಂದನೇ ಭಾಳ ಕ್ಲೋಸ್ ಇದ್ರು. ನಾನು ನಮ್ಮವ್ವನ ಜೊತೆ ಭಾಳ ಕ್ಲೋಸ್ ಅನ್ನೋಕ್ಕಿಂತ ನಾನು ನಮ್ಮವ್ವ ಭಾಳ ಇಷ್ಟಪಡ್ತೀನಿ ರೀ ಅವಾಗ. ಈಗೂ ಕೂಡ ಒಂದು ಅದೇನು ಅದು ಹೇಳಕ್ಕೆ ಹೇಳಿದ್ರಷ್ಟೇ
ಮನಸ್ಸಲ್ಲಿ ಹೇಳ್ದರೆ ಹೇಳಕ್ಕಾಗ್ದಿರೋಷ್ಟು ಪ್ರೀತಿ ವಾತ್ಸಲ್ಯ ಐತ್ರಿ ಅವ್ರಿಗೆ ಅವ್ರವ್ರು.
ಐತಿ. ಹಾಗಾಗಿ ನನ್ನ ನಮ್ಮವ್ವನ ಪ್ರೀತಿ ಮಾಡೋದು ನೋಡಿ ಅಂದ್ರೆ ಎಲ್ಲ ಎಲ್ಲ ಹುಡುಗಿ ಈಗಿನ ಕಾಲದ ಹುಡುಗರಿಗೆಲ್ಲ ಗೊತ್ತಿರ್ತೈತಿ, ಯಾರು ತಾಯಿನ ಜಾಸ್ತಿ ಪ್ರೀತಿ ಮಾಡ್ತಾರೋ ಅವ್ರ ಹೆಂಡ್ತಿನ ಚೆನ್ನಾಗಿ ನೋಡ್ಕೊತಾರ ಅಂತ ಎಲ್ಲ ಒಂದು ಕೇಳಿದ್ದು ನೋಡಿದ್ದೈತಿ.
ಎಲ್ಲ ಒಂದು ಕೇಳ್ದಲ್ಲ, ಅದೇ ಹೆಣ್ಮಕ್ಳು ಆಲ್ಮೋಸ್ಟ್ ಅದನ್ನ ಹುಡುಕ್ತಾರೆ ಹುಡುಗರಲ್ಲಿ. ಅವ್ರು ಹೆಂಗೆ ತಾವು ಹೆತ್ತ ತಾಯಿಗೆ ರೆಸ್ಪೆಕ್ಟ್ ಕೊಡ್ತಾರೋ, ಎಷ್ಟು ಗೌರವ ಕೊಡ್ತಾರೋ, ಎಷ್ಟು ಪ್ರೀತಿ ಕಾಳಜಿ ಮಾಡ್ತಿರ್ತಾರೋ ಅಷ್ಟು ಅವ್ರಿಗೊಂದು ನಂಬಿಕೆ ಇರುತ್ತೆ. ಅವ್ರು ಅಂಥವ್ರನ್ನ ನಮ್ಮ ಮದುವೆ ಆದ್ರೆ ಅವರು ನಮ್ಮನ್ನ ಜೀವನ ಪೂರ್ತಿ ಗೌರವದಿಂದ ಪ್ರೀತಿಯಿಂದ ನಡ್ಸ್ಕೋತಾರ ಅಂತೇಳಿ, ನೋಡ್ಕೋತಾರ, ಕಾಳಜಿ ಮಾಡ್ತಾರ ಅಂತೇಳಿ.
ನೋಡ್ಕೋತಾರ, ಕಾಳಜಿ ಮಾಡ್ತಾರ ಅನ್ನೋದು ಅವ್ರಿಗೆ ಒಂದು ನಂಬಿಕೆ, ಹುಡುಗಿಯರಿಗೆ ಒಂದು ನಂಬಿಕೆ ರೀ. ಅದರಿಂದ ಅವಳು ಬಂದಿದ್ಲು. ಬಟ್ ಅವಳು ಬಂದು ನಮ್ಮ ಕಡೆಯಿಂದನೂ ನಾನು ಕರೆಕ್ಟಾಗಿ ತಾಯಿ ನೋಡ್ಕೊಂಡ್ರೆ ಕರೆಕ್ಟಾಗಿ ಹೆಂಡತಿ ನೋಡ್ಕೊಂಡು ರೆಡಿ ಇದ್ದೆ. ಆದ್ರೆ ನಮ್ಮ ಅವನಿಗೆ ಅವ್ರಿಗೆ ಆಗಿ ಬರಲಿಲ್ಲ ಅಂತಂದ್ರೆ ಅವನಿಗೆ ಇಷ್ಟ ಆಗಲಿಲ್ಲ. ಅದು ಏನು ಏನು ಅಂತ ನೀವು ಆಲ್ರೆಡಿ ಸುವರ್ಣ ಸೂಪರ್ ಸ್ಟಾರ್ ಒಳಗೆ ನಮ್ಮದು ಸ್ಟೋರಿನ ಐತಿ, ನೋಡಿರ್ತೀರಿ. ನೋಡಿದ್ರವ್ರಿಗೆ ನೋಡ್ಕೊಂಬರ್ರಿ, ಗೊತ್ತಾಗ್ತೈತಿ ಏನು ಪ್ರಾಬ್ಲಮ್ ಅಂತ ಎಲ್ಲ. ನಮ್ಮಿಬ್ರನ್ನ ಯಾಕೆ ನಮ್ಮನೆ ಒಪ್ಪಲಿಲ್ಲ ಅನ್ನೋ ಸ್ಟೋರಿ ನಮ್ಮ ಸುವರ್ಣ ಸೂಪರ್ ಸ್ಟಾರ್ TV ಒಳಗೆ ಬಂದಿತ್ತಲ್ರಿ, ಅದ್ರೊಳಗೆಲ್ಲ ಹೇಳೇವಿ. ಹಾಗಾಗಿ ಅದೊಂದು ಬೇಜಾರು. ಆಮೇಲೆ ಸ್ಪೆಷಲ್ ನಾನು ಯಾಕೆ ಇದನ್ನು ಪ್ರತಿ ವರ್ಷ ಇದನ್ನು ಮಾಡ್ತೀನಿ ಅಂತಂದ್ರೆ, ನಮ್ಮೊಂದು ಕಡೆ ನಾವು ಹೋಗಂಗಿಲ್ಲ ಅಂತಲ್ಲ, ಹೋಗ್ಬೇಕಂತಂದ್ರೆ ಇದೆಲ್ಲ ತೊಗೊಂಡು ಜಂಜಾಟ ಹೋಗ್ಬೇಕು. ಅವ್ರನ್ನೆಲ್ಲ ಜಂಜಾಟ ಅಂತ ತೊಗೊಂಡು ಹೋದ್ರೆ ಅವ್ರು ಇಷ್ಟಪಡಂಗಿಲ್ಲ. ಅಲ್ಲಿ ಹೋದ್ಮೇಲೆ ಮತ್ತೆ ಇವಳು ಅವ್ರು ಇವ್ರಿಗೆ ಏನಾರು ಅಂದು ಇವ್ರಿಗೆ ಬೇಜಾರು ಮಾಡೋದು, ಇವಳಿಂದ ಅವ್ರಿಗೆ ಬೇಜಾರಾಗೋದು, ಅವ್ರಿಗೇನು ಬೇಜಾರಾಗಲ್ಲ ರೀ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಅವ್ರಿಗೆ
ನಾ ಮಾತಾಡೋದೇ ಇಲ್ರಿ, ಬೇಜಾರಾಗೋದು ದೂರ ಹೋತಾವ.
ಇವಳು ಜೋರದ ಜೋರಂತ ಬಾ ಅನ್ಕೊಂತೀರಿ. ನಾನು ನೋಡಿನಲ್ರಿ, ಗಂಡ ಮನೆಗೆ ಅಷ್ಟು ಸೈಲೆಂಟ್ ಇರ್ತಾಳ್ರಿ ಇವಳು.
Anasatu, anasatu.
ಯಾಕಂದ್ರೆ ನಾವು ಮೊದಲ ಒಪ್ಪಿಗೆ ಇಲ್ಲದೆ ಬಂದಿರೋ ಅಂತ ಹೇಳೋದು ಏನಂದ್ರೆ ಅನ್ಸ್ಕೊಂಡು ಸಹಿಸ್ಕೊಂಡು ಬಂದಿದ್ದೈತಿ. ನಾ ಎಷ್ಟೋ ಸಲ ನೋಡಿ ಅವಳು ಹೋಗಿ ಅವಮಾನ ಮಾಡ್ಸಿದ್ದು ಐತಿ. ನಿಜ ಹೇಳ್ಬೇಕಂತಂದ್ರೆ ನಾನು ಹೋದ್ಮೇಲೆ ನಮ್ಮ ತಾಯಿ ಸಪೋರ್ಟ ಮಾಡೀನಿ, ಆಕಿಗೇನು ಸಪೋರ್ಟ್ ಮಾಡಿಲ್ಲ ನಾನು. ಬೇಕಾದ್ರೆ ಬಂದ್ಮೇಲೆ ನಾನು ಇವ್ಳ ಕಡೆಯಿಂದ ನಾಲ್ಕು ಮಾತು ಬೈಸ್ಕೊಂಡ್ರೆ ಅಡ್ಡಿಲ್ಲ ಅಂಥೇಳಿ. ಇದು ಸ್ಪೆಷಲ್ ಡೇ ಏನಂತಂದ್ರೆ ಇದೇ ರೀ ನಂಗೆ ಅದು ಅವಳೆಲ್ಲ ತಾಯಿ ಅಂದ್ರೆ ನನ್ನ ಸ್ಪೆಷಲ್ ಅಲ್ಲ, ಹಾಗಾಗಿ ಪ್ರತಿ ವರ್ಷ ನಾನು ಮಾಡ್ತೀನಿ ರೀ. ಆಮೇಲೆ ನನ್ನ ಮಕ್ಕಳಿಗೆ ಆ ಥರ ಕೊರತೆ ಬರಬಾರ್ದು. ಅವಳು ಈಕಿ ಬಗ್ಗೆ ಹೇಳ್ಬೇಕಂದ್ರೆ ಸ್ಪೆಷಲ್ ತಾಯಿರು. ಇವ್ರ ಮನ್ಯಾಗ 4 ಜನ ಅಕ್ಕ ತಂಗಿ ನಿಮಗೆಲ್ಲ ಗೊತ್ತೈತಿ, ಎಲ್ಲರಿಗೂ ಮಕ್ಕಳಾಗ್ಯಾವು. ಅವ್ರು ಕಮ್ಮಿ ಅಂತೇನು ಹೇಳಾಕತ್ತಿಲ್ಲ, ಅವರೆಲ್ಲರೂ ಕಂಪೇರ್ ಮಾಡಿದ್ರೆ ಇವಳು ಜಾಸ್ತಿ. ಅವ್ರ ಕಡೆಯಿಂದ ಬೇಕಾದ್ರೆ ಮಾತಾಡ್ಸಿದ್ರೆ ನೀವು ನೆಕ್ಸ್ಟ್ ಲಾಗಲ್ಲಿ ಏನಾರು ಇದ್ರ ಬಗ್ಗೆ ಕೇಳ್ತೀನಿ. ನೆಕ್ಸ್ಟ್ ಇವ್ರು ಊರಿಗೆ ಹೋದಾಗ ನಾನು ಮಾತಾಡ್ತೀನಿ ಅದನ್ನು. ಮಕ್ಕಳನ್ನ ಕೇರ್ ಮಾಡೋದ್ರಾಗ, ಕಾಳಜಿ ಮಾಡೋದ್ರಾಗ ನಂಬರ್ 1 ಇವ್ರು. ಅವನು ಮೀರ್ಸಿನ ಅದಾಳ್ರಿ ಈಕೆ. ಅವ್ರವ್ವ ಹೇಳ್ತಾಳೆ, ನಾವೆಲ್ಲ ಹಿಂಗೆ ಮಾಡ್ದಿಲ್ಲಪ್ಪ, ನಿಮ್ಮ ಥರ ಎಲ್ಲ ಮಾಡಿಲ್ಲ ನಾವು, ಐದು ಮಕ್ಕಳು ಕಟ್ಕೊಂಡು ಒಂದೊತ್ತು ಊಟ ಇತ್ತು ಇಲ್ಲ ಅಂದ್ರೆ ಅಂತ ಅವ್ರವ್ವ ಅಂತಾಳೆ. ನಮ್ಮವ್ರ ಕಾಲದಾಗ ಹಂಗೆ ರೀ, ಒಂದೊತ್ತು ಊಟ ಇತ್ತು ಇಲ್ಲ, ಅವಾಗಿನ ಕಾಲದಾಗೆಲ್ಲ ಅಷ್ಟು ಕಾಳಜಿ ಮಾಡ್ತಿರಕ್ಕಿಲ್ಲ. ಈಗಿನ ಕಾಲದೊಳಗೆ ಎಲ್ಲರೂ ಕಾಳಜಿ ಮಾಡ್ತಾರೆ, ಇಲ್ಲ ಅಂತ ಹೇಳಂಗಿಲ್ಲ. ಆದ್ರೆ ಇವಳು ಸ್ಪೆಷಲ್ ಅದಾಳ್ರಿ. ಅವಳು ಏನಾರ ಮಾಡ್ಕೊಂಡು ಅವಳು ಜೀವ ಹೋಗುತ್ತಾರ ಹೋಗೋದಿದ್ರು ಬಿಡ್ತಾಳೆ, ಬಿಟ್ರೆ ನನ್ನ ಮಕ್ಕಳು ಮಾತ್ರ ಕೇರ್ ಮಾಡೋದ್ರೊಳಗೆ ಅಷ್ಟು ನಂಬರ್ 1 ರೀ. ಕೇರ್ ಮಾಡೋದ್ರೊಳಗೆ ಬೆಳತಾನೆ ನಿದ್ದಿಗಟ್ಟಕ್ಕೂ ರೆಡಿ. ಆಮೇಲೆ ಏನಾದ್ರು ಸೂಕ್ಷ್ಮ ವಿಚಾರ ಇರ್ತಾವಲ್ರಿ, ಈಗ ಸೂಕ್ಷ್ಮ ವಿಚಾರ ಇರ್ತಾವಲ್ರಿ, ಎಣ್ಣೆ ಹಾಕೋದ್ರೊಳಗೆ, ಮಕ್ಕಳ ಔಷಧ ಹಾಕೋದ್ರೊಳಗೆ, ಪ್ರತಿಯೊಂದ್ರೊಳಗೆ ನಾವು ಆ ಥರ ಜಗ್ ನಾ ರಗಡ್ ಜಗಳ ಮಾಡೀನಿ. ಬಟ್ ಸ್ಪೆಷಲ್ ಹೇಳು
ನಮ್ಮಿಬ್ರ ನಡುವೆ ಜಾಸ್ತಿ ಜಗಳ ಆಗಿದ್ದು ಇದೇ ವಿಷಯಕ್ಕೆ ರೀ.
ಮಕ್ಕಳ ಸಂಬಂಧ ರೀ.
ಅವ್ರದ್ದು ಸ್ವಲ್ಪ ತಂದೆಗಳು ಹೆಂಗೆ ನೋಡ್ಕೋತಾರ ಆ ಥರ ಮಾಡೋದು. ನಾನು ಸ್ವಲ್ಪ ಅದ್ರಾಗ ಸೂಕ್ಷ್ಮರೊಳಗೆ ಅತಿ ಸೂಕ್ಷ್ಮತನ.
Happy birthday to you.
ಹಂಗೆ ಮಕ್ಳ ವಿಷಯದಾಗ ಸ್ವಲ್ಪ ಸಣ್ಣ ಪುಟ್ಟ ಮನಸ್ತಾಪ, ಜಗಳ, ಕಚ್ಚಾಟ ಇದ್ದೇ ಇರ್ತಿದ್ವು.
Happy birthday to you.
ಎಲ್ಲ ಗಂಡ ಮಕ್ಕಳ ಸಂಬಂಧ ಆಡ್ತಾರೆ, ಕೆಲವೊಂದಿಷ್ಟು ಆಡ್ತಾರೆ, ಅದು ಬೇರೆ. ಬಟ್ ನಾವು ನಮ್ಮ ಸಂಸಾರ ಒಳಗೆ ಜಾಸ್ತಿ ನಮ್ಮ ಮಕ್ಕಳ ಸಂಬಂಧ ಜಗಳ ಮಾಡಿದೆ ಜಾಸ್ತಿ. ಹಂಗಂತ ನಾ ಮಕ್ಳಿಗೆ ಇಷ್ಟಪಡ್ತೀನಿ ಅಂತಲ್ಲ, ಅವಳು ಅಷ್ಟೊಂದು ಅವಳಕ್ಕಿಂತ ಅವ್ರನ್ನ ಜಾಸ್ತಿ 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 ಅಷ್ಟು ಕಣ್ಣ ಕಣ್ಣಿಟ್ಟು ಸಾಕ್ತಾ ಅಂತಲೇ ಹೇಳ್ಬೋದು. ನಾನು ಸಣ್ಣದಾಗಿದ್ದೆ ನಾನು ನೋಡೀನಿ ಅದನ್ನು. ಹಾಗಾಗಿ ಅದಕ್ಕೆ ಅವಳು ಅಷ್ಟು ಇಷ್ಟಪಡ್ತಿರುವಾಗ ನನ್ನ ತಾಯಿನ ಅಂದ್ಕೊಂಡು ನಾನು ಅದು ಈಶ್ವರ ನಾನು ನಮ್ಮ ಮೌನ ಇಲ್ಲ ಅಂದ್ಕೊಂಡು ಖುಷಿಪಟ್ಟೆ ಆ ಪ್ರೀತಿನ ಈಕಿಗೆ ಕೊಟ್ಟೆ. ಇಷ್ಟ ಈಕಿ ಕೊಡೋಕೆ ಇಷ್ಟಪಡ್ತೀನಿ ರೀ, ಅದು ಕೊಡಾಕತ್ತೀನಿ ಆ ಪ್ರೀತಿನೂ ಕೂಡ.
ನಂದೊಂದು ಇರ್ಲಿ ನಡುವ ಪಪ್ಪ ಮಮ್ಮಿ, ನಾ ಸೈಲೆಂಟ್ ಇದೀನಿ ಅಂದ್ರ ಸುಮ್ಮನೆ ಇರೋದಿಲ್ಲ ಅಂತಾನು ಏನಾದ್ರು ಒಂದು ಮಾಡ್ತಿರ್ತಾನೆ.
ನಮ್ಮ ಅವಾಗ ಫೋನ್ ಮಾಡಿದೆ ನಾ ಮತ್ತು ವಿಶೇಷ ಅಲ್ರಿ, ಪ್ರತಿ ವರ್ಷ ಮಾಡತ್ತಿರ್ತೀನಿ. ಇಷ್ಟು ದಿನ ಯಾಕಂದ್ರೆ ಆ್ಯಕ್ಚುಲಿ ಮಾಡಿರಲಿಲ್ಲ, 5-6 ತಿಂಗಳು ಅಂತ ಮಾಡಿದ್ನಿ. ನಮ್ಮ ಅಣ್ಣ ಹೊರಗದೀನಿ ಈಗ ನೆನಪಾತನು ಅಂದ್ರೆ ಲಾಸ್ಟ್ ಟೈಮ್ ಸೋಣ ಸೂಪರ್ ಒಳಗೆ ಹೇಳಿದ್ನಲ್ರಿ, ಬೇಡ ಮ್ಯಾಟ್ರ್ ತೆಗೆದು ಬೇಡ, ಅವಾಗಿಂದ ನಾನು ಮಾಡಿರ್ಕಿಲ್ಲ. ಬಟ್ ಇವತ್ತಾದರೂ ಮಾತಾಡೋಣ ಅಂತ ಮಾಡಿದೆ. ಹೊರಗದೀನಿ ಕೊಡ್ತೀನಿ ಅಂತ ಅಂದ ಮತ್ತೊಂದು ಸಲ ಹಚ್ಚಿದೆ, ಕಟ್ ಮಾಡಿದ್ರು. ಸ್ಪೆಷಲಿ ನಮ್ಮ ಊರಾಗ ಇವತ್ತು ಜಾತ್ರೆ ಐತ್ರಿ, ಬೇಡ ಅವೆಲ್ಲ ನಾವು ಭಾಳ ತರ್ದು ನಮ್ಮೂರು ಜಾತ್ರೆ ಇವತ್ತು.
ಇವತ್ತು ಜಾತ್ರೆ, ಇವತ್ತು ಜಾತ್ರೆ, ಹಾಂ, ಬಸವ ಜಯಂತಿ ದಿವಸ ಅಲ್ಲ.
ನೋಡೋಣ್ರಿ ನಮ್ಮ ಲಾಗ್ ನಮ್ಮ ಊರಿಗೆ ಹೋದವ್ರು ಅವ್ರು ಎಷ್ಟಾಯ್ತು ಮಾಡೋದು, ನಾನು ಹೋಗ್ಬೇಕು ಒಂದ್ಸಲ.
ಇಲ್ಲ, ಮೊನ್ನೆ ಒಬ್ರು ಕಮೆಂಟ್ ಹಾಕ್ಯಾರ ಅಲ್ರಿ, ನಿಮ್ಮ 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 ನಡುವ ನಿಮ್ಮ ತವ್ರ ಮನೆ ಜೊತೆ ಎಷ್ಟು ಮನಸ್ತಪ ಆದ್ರು ಹೋಗಿ ಹೆಂಗ್ ಕೂಡಿದ್ರು ಹಂಗತೆ ಅಣ್ಣಗೂ ಅವ್ರಿಗೆ ಒಳಗಡೆ ಮನ್ಸಿನಾಗ ಇರ್ತೈತಿ ಪ್ರೀತಿ, ಹೋಗ್ಬೇಕು ನಮ್ಮ ಫ್ಯಾಮ್ಲಿಗೆ ಸೇರ್ಬೇಕು ನಾನು ಅಂತೇಳಿ ಆಸೆ ಇರುತ್ತಾನೆ, ಹೋರಿ ಒಂದ್ಸರಿ ಮನ್ಸು ಮಾಡಿ ಹೋರಿ ಅಂತೇಳಿ ಕಮೆಂಟ್ ಹಾಕಿದ್ರಿ ಒಂದಿಬ್ರು ಸಿಸ್ಟರ್. ನಮ್ಗೆ ಹೋಗಕ್ಕೇನು ತೊಂದರೆ ಇಲ್ರಿ, ಅಲ್ಲಿ ಹೋದ್ರೆ ಹೇಳಿದ್ನೆಲ್ಲ ಕಮೆಂಟ್ ಒಳಗೆ ರಿಪ್ಲೈನು ಕೊಟ್ಟಿದ್ದೆ ನಾನು. ಹಾಗಾಗಿ ಅದು ಅದು ತಡ್ಯಕ್ಕೆ ನಾವು ಹೋಗೋದಿಲ್ಲ ನಾವು.
ಆಲ್ರೆಡಿ ಒಂದು ಹೋಗಿ ಬಂದು ಭಾಳ ಅನುಭವಿಸಿವ್ರಿ ನಾವೀಗ.
ಹಾಂ, ಹಾಗಾಗಿ ನಿಮ್ಗೆ ಅದನ್ನ ಪ್ರತಿಯೊಂದನ್ನು ಡೀಟೇಲ್ ಆಗಿ ಎಕ್ಸ್ಪ್ಲೈನ್ ಮಾಡೋಕ್ಕಾಗಲ್ಲ.
ಅಪ್ಪ ತಿರ್ಕೊಂಡ.
ಕೆಲವೊಂದು ಸಂಬಂಧಗಳನ್ನ ಸೋಷಿಯಲ್ ಮೀಡಿಯಾದಾಗ ಅತಿಯಾಗಿ ಹೇಳ್ಕೊಳೋದು ಸರಿ ಹೋಗೋದಿಲ್ಲ. ಹಾಗಾಗಿ ನಾವು ಏನೋ ಹೇಳ್ತಾರಲ್ರಿ, ಒಂದು ಏನು ಈ ಥರ ಒಂದು ಆಗೈತೆ ಅಂದ್ರೆ ನಮ್ಮ ಒಳ್ಳೇದಕ್ಕೆ ಆಗೈತಿ, ಅವ್ರು ದೂರ ಆಗ್ಯಾರ ಅಂದ್ರೆ ಸರಿ ಯಾಕಂದ್ರೆ ನಾವಿಲ್ಲಿ ಚಂದಾಗೆ ಅದೇವಲ್ರಿ, ಆಗೋದೆಲ್ಲ ಒಳ್ಳೇದಕ್ಕೆ ಅಂದ್ಕೊಂಡು ನಾವು ಹಾಗೆ ಹೊಂಟೀವ್ರಿ.
ಆದ್ರೆ ನಮ್ಮ ತಾಯಿಗೆ ನಂಗೆ ಗೌರವ ಅದೇನು ಪ್ರೀತಿಸ್ತಾಳೆ ಬಿಟ್ರೆ ಗೊತ್ತಿಲ್ಲ, ನಾ ಮಾತ್ರ ಆಕಿನ ಪ್ರೀತಿಸ್ತೀನಿ. ತಾಯಿ ಅನ್ನೋ ಒಂದು ಪದ ಐತಲ್ರಿ, ಅದ್ರ ಆಶೀರ್ವಾದ ನನಗೈತೆ ಅನ್ಕೊಂಡು. ನಮ್ಮ ಸ್ವಂತ ತಾಯಿ ಆಶೀರ್ವಾದ ಇರ್ಲಿಕ್ಕಂದ್ರು ನಾ ಇಷ್ಟಪಡೋದ್ರೊಳಗೆ ಆಮೇಲೆ ನಾ ಎಷ್ಟು ಏನಾರ ಒಂದು ಪ್ರೀತಿಸ್ತಿರ್ತೀವಿ ಅಂದ್ರೆ ಒಳಗೆ ನಮ್ಗೆ ಏನೋ ಕೊಡ್ತಂತಾರಲ್ಲ, ಆ ಥರ ನಂಗೆ ದೇವ್ರು ಯಾವುದೋ ಥರದ ಒಂದು ಆಶೀರ್ವಾದ ಬೇರೆ ಕೊಟ್ಟಾನು, ಅದರಿಂದ ಭಾಳ ಖುಷಿ ಐತಿ. ನೋಡೋಣ ನಮ್ಮ ತಾಯಿನ ಒಂದ್ಸಲ ತೋರ್ಸೋಕೆ ಪ್ರಯತ್ನ ಪಡ್ತೀನಿ ನಿಮ್ಗೆ. ಈ ಸಲ ಈ ಸದ್ಯಕ್ಕಂತೂ ಆಗೋದಿಲ್ಲ ರೀ, ಯಾಕಂದ್ರೆ ಮೊನ್ನೆ ಎಲ್ಲ ಊರೆಲ್ಲ ತಿರ್ಗಾಡಿ ಬಂದ್ವಲ್ರಿ. ನೋಡೋಣ ನೆಕ್ಸ್ಟ್ ಟೈಮ್ ಎಲ್ಲರೂ ತೋರ್ಸೋಕಲ್ಲಿ ಅತ್ತೆ ಕರ್ಕೊಂಡು ಹೋಗ್ತೀನಿ ರೀ. ಈಗ ಕಷ್ಟಪಟ್ಟು ಇಷ್ಟಪಟ್ಟು ಟೈಮ್ ಬಂದ್ರೆ ಹೋಗ್ತೀವಿ.
ಟೈಮ್ ಆ ಟೈಮ್ ಬಂದ್ರೆ
ಬಟ್ ನಾನು ಒಂದ್ಸಲ ನಾನು ಒಬ್ಬನಾದರೂ ಹೋಗಿ ಭೇಟಿಯಾಗಿ ಬರ್ತೀನಿ ರೀ. ನಿಮ್ಗೆಲ್ಲರೂ ತೋರಿಸ್ತೀನಿ ನಮ್ಮವ್ವ ಹೆಂಗದಾಳ ಅಂತೇಳಿ, ಹೆಂಗೆ ಮಾತಾಡ್ತಾಳು ಅಂಥೇಳಿ. ಹಾಂ, ನಮ್ಮವ್ವ ಹತ್ರ ಕೆಟ್ಟ ಅಂತಲೇ ಹೇಳೋಕ್ಕಾಗಲ್ಲ. ಒಂದೊಂದು ಒಬ್ಬರು ಸ್ವಭಾವದ ಮನಸ್ಸವ್ರು ಇರ್ತಾರಲ್ರಿ, ಅವ್ರಿಗೆ ನನಗೆ ಆಗ್ಲಾರ್ದು ಮಾಡ್ಯಾನ, ನನಗೆ ಆಗ್ಲಾರ್ದು ಮಾಡ್ಯಾನ, ನನಗೆ ಆಗ್ಲಾರ್ದು ಮಾಡ್ಯಾನ.
ವಿಚಿತ್ರ ವಿಚಿತ್ರ
ಹಳಿ ಜನ, ಹಳಿ ಜನ ಅಲ್ಲ, ಹಳೆ ಜನ ರೀ ಅವ್ರು.
ಓ,
ಹಂಗೆ ಇರಲಿ. ಎಷ್ಟಿತ್ತು ರೀ ನಮ್ಮ ಮದರ್ಸ್ ಡೇ, ಖುಷಿ ಆಯ್ತು.
ಸಿಕ್ಕಾಪಟ್ಟೆ ಖುಷಿ ಆಯ್ತು. ಅದು ಸರ್ಪ್ರೈಸ್ ಆಗಿತ್ತು.
ಹ್ಞೂ
ಟಿವಿ ಒಳಗೆಲ್ಲ ತೋರ್ಸೋದಕ್ಕೂ ಮನ್ವಿತ್ ಒಂದು ಎಷ್ಟು ಸಲ ಮಾಡೇನೆ ನನಗೆ, ಮಮ್ಮಿ ಮದರ್ಸ್ ಡೇ ಇದೆ ಇವತ್ತು, ಮದರ್ಸ್ ಡೇ ಮಮ್ಮಿ ಅಂತೇಳಿ ಪದೇ ಪದೇ. ಆದ್ರೆ ಇದು ಈ ಸೆಲೆಬ್ರೇಷನ್ ಮಾಡೋದು ಅದು ಎಲ್ಲ ಗೊತ್ತಿರಲಿಲ್ಲ ನಂಗೆ, ಹೇಳಿದ್ದೇ ಇಲ್ಲ ಅವ್ರು ಏನು ಮಾಡೋಣ ಅಂತೇಳಿ.
ಹ್ಞೂ ಹ್ಞೂ ಆಮೇಲೆ ಮತ್ತೆ ನೆಕ್ಸ್ಟ್ ನಾಳೆ ಮಾಡೋಣ ಅನ್ಕೊಂಡೆ, ಅದು ಸರಿ ಆಗಲ್ರಿ.
ಅಲ್ಲಿ
ಒಂದು ದಿವಸ ಅವತ್ತಿಂದ ಅವತ್ತು ಮಾಡಿದ್ರೆ ಚಲೋ ಅದು.
ಅವತ್ತಿನ ದಿನಕ್ಕೆ ದಿನ ನೀವು ಸರಿ ಅನ್ಸಲ್ಲ. ಹೌದು,
ಅದು ಒಂದಿನ ಬಿಟ್ಟು ಒಂದಿನ ಗ್ಯಾಪ್ ಮಾಡ್ರೆ ಸರಿ.
ಆ ಆ ಹುಮ್ಮಸ್ ಇರೋದಿಲ್ಲ ಯಾವ್ದ ಆತ.
ಹಾಂ, ಆ ಹುಮ್ಮಸ್ ಇರುವುದಿಲ್ಲ ಇವತ್ತಿನ ನಾಳೆ ಮಾಡಿದಾಗ.
ಮತ್ತು ಮನ್ವಿತ ಬರ್ಡೇನ ಹಂಗಾಗಿತ್ರಿ, ನಾವು ಮುಗಿದ್ಮೇಲೆ ಮಾಡ್ಬೇಕು ಅನ್ಕೊಂಡ್ವಿ, ಆ ಖುಷಿ ಇರೋದಿಲ್ಲ ಅದು. ಅದಕ್ಕೆ ಅವತ್ತು ಲೇಟ್ ಆದ ಕೂಡ
ಅವತ್ತಿನ ದಿನ ಬೇರೆ ದಿನ ಫೀಲ್ ಮಾಡೋಕೆ ಆಗಲ್ರಿ ಆ ಥರ ಕ್ಷಣಗಳನ್ನ.
ಆಗೋದಿಲ್ಲ.
ಹಾಗಾಗಿ ಏನೇ ಆಗಲಿ ನೋಡ್ರಿ, ಟೈಮ್ ಇವತ್ತು 11 ಆಗಿ ಬಂತಲ್ಲ ಟೈಮ್, 11 ಗಂಟೆ ಆಗಿ ಬಂತು. ಹಂಗಾಗಿ ಹೋಟೆಲ್ಲಿ ಮಾಡಿ ಮುಗಿಸಿದ್ವಿ.
ಮಕ್ಕಳ
ಮಕ್ಕೋಣ ತಾನು. ಈ ಥರ ನಾವು ಮಾಡಿದ್ ನೋಡ್ರಿ.
ಈಗ ಊಟ ಮಾಡ್ತೀರಿ.
ದುಡ್ಡನ್ನ ಆಯ್ತ್ರಿ. ಯಾವ ಯಾವ ನೈಟ್ ತಾನ ಅದು?
Good night.
Good night.
Good night.
Egg rice ತಿಂದ್ರಿ. ಮಧ್ಯಾಹ್ನ ಮಾಡಿದ್ದು ಎಗ್ ಬಿರಿಯಾನಿ ಐತೆ, ಸ್ವಲ್ಪ ಲೈಟ್ ಆಗುತ್ತೆ ಅಂತ ಮೇಲೆ ಒಂದು ಎಗ್ ರೈಸ್ ತಿಂದು ಬಡ್ದು ಮಕ್ಕೋತೀವಿ ರೀ.
ಸ್ವಲ್ಪ ಒಂದು ಪೀಸ್ ಕೇಕ್ ತಿಂದು ಮಕ್ಕೊಂಬಿಡೋದು.
ನೀವೆಲ್ಲ ಹ್ಯಾಂಗೆ ಮದರ್ಸ್ ಡೇ ಆಚರಣೆ ಮಾಡಿದ್ರಿ? ಯಾಕಂದ್ರೆ ನಮ್ಮ ಇನ್ನೊಂದು ಹೇಳ್ಬೇಕಂದ್ರೆ ಲಾಗ್ ಲೇಟಾಗಿ ಬರ್ತೀವಿ ರೀ. ನಾವು ಸ್ವಲ್ಪ ಊರಿಗೆ ಹೋಗೋದ್ರಿಂದ ಲಾಗ್ ಸ್ವಲ್ಪ ಹಿಂದೆ ಮುಂದೆ ಆಗ್ಯಾವ ರೀ. ಮೊನ್ನೆ ಮದುವೆ ಲಾಗ್ಸ್ ಐದಾರು ಆಗ್ಬಿಟ್ಟವ್ರಿ, ಮದುವೆ ನಾಲ್ಕು ಐದು ಲಾಗ್ಸ್ ಆಗ್ಬಿಟ್ಟು ಅಂದ್ರೆ 5 ದಿನ ಲೇಟಾಗಿ ಬರ್ತಾರೆ ನಮ್ಮ ವಿಡಿಯೋ. ಯಾಕಂದ್ರೆ ಒಂದೊಂದು ಎಪಿಸೋಡ್ ಇದ್ದಂಗೆ 5 ದಿನ.
ಆಮೇಲೆ ಅವು ಏನಾಗ್ಬಿಡ್ತಾವ್ರಿ, ಹಾಕುವಾಗ ಒಂದೊಂದು ಪೂರ್ತಿ ಲೆಂದಿ ಇರ್ತಾವೆ ವಿಡಿಯೋ. ಅವು ಒಂದೊಂದು ಲಾಗು ಎರಡು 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 ಮಾಡ್ತಿರ್ತೀವಿ. ಲೆಂದಿ ಆದ್ರೆ ಇಂಟ್ರೆಸ್ಟ್ ಬರಲ್ಲ ನೋಡೋಕೆ ಅಂತೇಳಿ. ಹಾಗಾಗಿ ಅವು ಗ್ಯಾಪ್ ಆಗ್ಬಿಡ್ತಾವೆ, ಉಳಿದು ಬಿಡ್ತಾವೆ ಒಂದಿಷ್ಟು.
ಮೊನ್ನೆ ನಾವು ಓಟ್ ಹಾಕಿದ ದಿವಸ ಅದನ್ನ ಲಾಗ್ ಮಾಡ್ಕೊಂಡಿದ್ರೆ ಅದನ್ನ ಹಾಕೋಕ್ಕಾಗಿಲ್ಲ, ಯಾಕಂದ್ರೆ ಲೇಟ್ ಆಗಿಬಿಡ್ತು ಬೇಡ ಅಂತ ಬಿಟ್ಬಿಟ್ಟು ನಾನು. ಹಾಗಾಗಿ ಈಗ ಊರಿಂದ ಬಂದಾಡಿ 2 ದಿವಸ ಆಗೈತಿ, ಒಂದು 2 ದಿವಸ ಲೇಟಾಗಿ ಬರ್ತೈತಿ ಇದು ಲಾಗ್. ಬಟ್ ಮಾಡಿದ ಮಾತ್ರ ಅದೇ ದಿನ ಮಾಡೀವಿ ನಾವು, ಮೇ 12 ತಾರೀಕಿಗೆ ಮಾಡೀವಿ, ಮೇ 12ಕ್ಕೆ.
ಆದ್ರೆ ಇಷ್ಟು ಹೆಚ್ಚು ಕಡಿಮೆ ಆಗಿದ್ದು ಇದ ಫಸ್ಟ್ ಟೈಮ್ ನಮ್ಮ ವ್ಲಾಗ್ಸ್. ಯಾವತ್ತೂ ಇಷ್ಟು ಲೇಟ್ ಆಗಿರೋದಿಲ್ಲ.
4-5 ದಿವಸ ಹೆಚ್ಚು ಕಡಿಮೆ ಆಗಿರಲಿಲ್ಲ.
ಭಾಳ ಅಂದ್ರೆ ನಿನ್ನೆದು ಇವತ್ತಿರುತ್ತೆ, ಇವತ್ತಿನ ನಾಳೆ ಹಿಂಗೆ ಇರತ್ತೆ ನಮ್ಮ ವ್ಲಾಗ್ಸ್.
ನಾಳೆ ಐತೆ. ಒಂದು ದಿವಸ ಗ್ಯಾಪ್ ಅಂದ್ರೆ ಜಾಸ್ತಿ ಐತಿ 2 ದಿನ ಅಂದ್ರೆ.
ಭಾಳ 2 ದಿನದ ಗ್ಯಾಪ್ ಇರುತ್ತೆ ಅಷ್ಟೇ.
ನಿನ್ನೆದೇ ಬಂದ್ಬಿಡ್ತಿದ್ರೆ ನಮ್ದು. ನಿನ್ನೆಂದ ಭಾಳ ಅಂದ್ರೆ ಒಂದು ದಿವಸ ಬಿಟ್ಟು 24 48 ಗಂಟೆ ಆದ್ಮೇಲೆ ಬರ್ತದೆ, ಜಾಸ್ತಿ ಲೇಟ್ ಆದ್ರೆ. ಆದ್ರೆ ಮದುವೆ ಲಾಗ್ಸ್ 4 ಆದವಲ್ರಿ, ಅದರಿಂದ ಸ್ವಲ್ಪ ಲೇಟ್ ಆಗಿಬಿಡುತ್ತೆ. ಹಾಗಾಗಿ ಅಡ್ಜಸ್ಟ್ ಮಾಡಿಕೊಡ್ರಿ, ಲೇಟಾಗಿ ನೋಡ್ತೀರಂತ ಅನ್ಕೋತೀನಿ. Take care, bye, good night. ಹೀಗೆಲ್ಲ ಮಾಡಿದ್ವಿ. ನೀವೆಲ್ಲ ಹೆಂಗೆ ಮೊದಲಷ್ಟು ಆಚರಣೆ ಮಾಡಿದ್ರಿ, ಆಚರಿಸಿರ ಅಂತ ಕಮೆಂಟ್ ಮೂಲಕ ತಿಳಿಸ್ರಿ.
Good night, bye bye.
Good night ಮಕರಿ ಅಂತ.
Good night, bye bye. ನಡಿ ಊಟ ಮಾಡ್ಬೇಕ. ಮನು ಖುಷಿ ಆಯ್ತು. ನಮ್ಮ ಮನು ಕೇಕಂದು ಹುಚ್ಚಿರಿ ಅವ್ನು ಭಾಳ ಖುಷಿ ಆತಾ. ಅವನ್ನ ಮಧ್ಯಾಹ್ನ ಅಂಗಡಿ ಕರ್ಕೊಂಡು ಬಂದ್ರಿ, ಏನೇನು ಹೇಳಿದಿಲ್ಲ ಅವ್ನು ಒಟ್ಟೆ. ಹಾಗೆ ಇವ್ನು ವಿಶ್ ಮಾಡ್ಸೋದು.
ಪೂರ್ತಿ ಸರ್ಪ್ರೈಸ್. ಇಲ್ಲ ಜಗ್ಗ ಕಿರಿಕಿರಿ ಕೊಡ್ತಾರ ಅವ್ರು ಮುಂಚಿತವಾಗಿ ಏನಾರು ಹೇಳ್ಬಿಟ್ರ.
ಅವ್ರಿಗೆ ಯಾಕೆ ಹೇಳಂಗಿಲ್ಲ ಅಂದ್ರೆ ಏನಾರ ಒಂದು ವಿಷಯ ಇವಾಗ ರಾತ್ರಿ ಹಿಂಗೆ ಮಾಡ್ಬೇಕಂದ್ರೆ ತರುತನ ಸಮಾಧಾನ ಇರೋದಿಲ್ಲ. ಹಾಗಾಗಿ ಮತ್ತೆಲ್ಲ ಚೇಂಜ್ ಮಾಡಿ ಪ್ಲೇಟ್ ಏನಾದ್ರು ತಂದ್ಮೇಲೆ ಹೇಳುದು, ತರುತನ ಏನು ಹೇಳಂಗಿಲ್ಲ ಅವ್ರಿಗೆ. ಸಿಗುನ್ರಿ ಮತ್ತೆ ಮುಂದಿನ ಲಾಗ್ನಾಗ. Take care, bye bye, good night.
ಅಲ್ಲಿವರೆಗೆ take care, tata, bye, good night.